ಜೋಡುಪಾಲದಲ್ಲಿ ಎರಡು ಸಾವಿರದ ಹದಿನೆಂಟು ಆಗಸ್ಟ್ ಹದಿನೇಳರಂದು ಆದಂತಹ ದುರಂತವನ್ನು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ನಾಲ್ವರು ಅವತ್ತು ತಮ್ಮ ಜೀವವನ್ನೇ ಕಳೆದುಕೊಂಡಿದ್ರು.
ಊಟ ಮಾಡಿಲ್ಲ, ಸ್ವಲ್ಪ ಹಿಂಗೆ ಮಾಡಿದಷ್ಟೇ. ಅಷ್ಟೊತ್ತಿಗೆ ಸೌಂಡ್ ಬಂತು. ನಾನು ಹೊರಗಡೆ ಬಂದೆ, ಇಲ್ಲಿ ಕಿವಿ ಕೊಟ್ಟೆ, ಮತ್ತೆ ಬಂತು ದೊಡ್ಡ ಸೌಂಡಾಗಿ ಬಂತು. ಇಲ್ಲಿ ನೀರು ಬಂದು ಬಿಡ್ತು.
ಆ ನೀರು ಬಂದು
ಇಲ್ಲಿ ತನಕ ಹೋಗುವ ಬೇಕಾದ್ರೆ ನೀರು ಬಂತು.
ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಜಾಗದಲ್ಲಿ ಮನೆ ಇತ್ತು ನೋಡಿ. ಮನೆ ಇತ್ತು ಅಂತ ಹೇಳಿಕೆ ನೋಡಿ, ಇಲ್ಲಿ ಬಸಪ್ಪ ಮತ್ತೆ ಗೌರಮ್ಮ ಅವರ ರೂಮಿನ ಟೈಲ್ಸ್ ಕಾಣ್ತಾ ಇದೆ ನೋಡಿ ನಿಮಗೆ. ಅವರಿಗೆ ಕೇಳದಿರ್ಲಿಕ್ಕೆ ಒಂದು ಕಾರಣ ಪಕ್ಕದಲ್ಲಿ ಹರಿತಿರುವಂತಹ ಒಂದು ಸಣ್ಣ ತೋಡು ನದಿ.
ಆ ಪಕ್ಕದಲ್ಲೇ ನದಿ, ನದಿ. ಹಾಂ,
ಈ ನೀರಿನಿಂದ ಏನಾದ್ರೂ ಅವರಿಗೆ ಸೌಂಡ್ ಕೇಳದಾಯ್ತಾ ಹೇಗೆ?
ಮೇಯ್ನ್ ಅದೇ, ಅದರ ಸೌಂಡಿಂದ ಅವರಿಗೆ ಏನು ಕೇಳಲಿಲ್ಲ.
ನಾನು ಬೊಬ್ಬೆ ಹಾಕಿದೆ, ಇಲ್ಲಿ ಇಲ್ಲಿ ನಿಂತು ಬೊಬ್ಬೆ ಹಾಕಿದೆ, ಜೋರು ಕಿರ್ಚಿಕೊಂಡೆ ನಾನು.
ಹಾ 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 ಓಡಿ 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 ಓಡಿ
ಮತ್ತೆ ನನಗೆ ಸೌಂಡೇ ಇಲ್ಲ. ಓ ಓಡಿ ಓಡಿ ಅವರು ಬಾಗಿಲು ಹಾಕ್ಕೊಂಡು ಇದ್ದರು.
ಓಡಿ ಓಡಿ ಅಂತ
ಅಂದರೆ ಅವರು ಆವಾಗ ಮೆಲ್ಲ ಬಂದಿದ್ದಷ್ಟೇ. ಇಲ್ಲಿ ಭಾವನ ಮನೆ ಬಂದು ಅದೇ ಒಂದು ಅರ್ಧ ಗಂಟೆಯಲ್ಲಿ ಘಟನೆ ಆಯಿತು.
ಹ್ಮ್
ತುಂಬ ಖುಷಿಲಿದ್ದರು, ಹೇಳೋಕ್ಕಾಗಲ್ಲ.
ತುಂಬ ಕಷ್ಟಪಟ್ಟಿದ್ದೀರಾ. ಎಷ್ಟು ದಿವಸ ಈ ಕಷ್ಟವನ್ನು ಅನುಭವಿಸ್ತೀರ?
ಈ ಸುಮಾರು ಟೈಮ್ ಆಯಿತು, ಅದೇ ಒಂದು ತಿಂಗಳು.
ಸುಮಾರು ಟೈಮ್
ಕಷ್ಟ ಅನುಭವಿಸಿದ್ರಿ. ಇಲ್ಲಿ ಇವರ ಏನು ನಾಲ್ವರು ಕಳ್ಕೊಂಡಿದ್ದಾರೆ, ನಾಲ್ವರು ಪಾಪ ಅವರು ಇನ್ನೂ ಒಂದು ಬದುಕಿ ಬಾಳ್ಬೇಕಾದ ಎರಡು ಹುಡುಗಿಯರು ಕೂಡ ಇದ್ರು.
ಆ ಮರದ್ದು ಅರ್ಧ ಭಾಗ ಅಲ್ಲಿ ಅದೆಲ್ಲ ಚೋಲಿ ಎಲ್ಲ ಕಿತ್ತೋಗಿದೆ, ಅದರದ್ದೇ ಅದು.
ಅರ್ಧ ಭಾಗ ಇದು ಏನು ಅಂಗಳ ಆಗಿತ್ತು ಅವತ್ತು ನೋಡಿ, ಇದೆಲ್ಲ ಅಂಗಳ ಆಗಿತ್ತಂತೆ.
ಇದೆಲ್ಲ ಅಂಗಳ.
ಏನು ಇಲ್ಲೆಲ್ಲ ಕಾಣ್ತಾ ಇದೆ ನಿಮಗೆ, ಇದೆಲ್ಲ ಅಂಗಳ ಆಗಿತ್ತು. ಸಹೋದರರು ಅಂತ ಹೇಳಿದ್ರೆ ಸಾಧಾರಣವಾಗಿ ಒಂದು ಮಧ್ಯದಲ್ಲಿ ಏನೋ ಒಂದು ಇರುತ್ತೆ, ಆದರೆ ನಿಮ್ಮ ನಡುವೆ ಯಾವುದೂ ಇರಲಿಲ್ಲ.
ಹೌದು, ಇಲ್ಲ ಇಲ್ಲ ಅದೇನಿರಲಿಲ್ಲ, ಅದೇನಿರಲಿಲ್ಲ, ನಾವೆಲ್ಲ ಒಳ್ಳೆ ಚೆನ್ನಾಗಿದ್ದು.
ಬಹಳ ಚೆನ್ನಾಗಿದ್ರಿ ನೀವು. ಹಾಂ,
ಅದೇ ಇವಾಗ ಯಾರಾದರೂ ರಿಲೇಟಿವ್ ಬರುವಾಗ ಆ ಥರ ಆ ಥರ ಈಗ ನಾನೊಬ್ಬನೇ ಸ್ವಲ್ಪ ಫೀಲಿಂಗ್ ಆಗುತ್ತೆ.
News not ಔಟ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರವನ್ನು ತರ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಆದಂತಹ ವಿಚಾರ. ಈ ವಿಚಾರವನ್ನು ನಾನು ಯಾಕೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ದುರಂತಗಳು ಅವಾಗವಾಗ ನಡೀತಾ ಇರ್ತವೆ. ಪ್ರಕೃತಿ ಸಹಜವಾಗಿ ನಡೆಯುವಂಥ ದುರಂತಕ್ಕೆ ಯಾರೂ ಕೂಡ ಹೊಣೆಯಾಗಿರುವುದಿಲ್ಲ. ಪ್ರಕೃತಿಯೇ ಅದಕ್ಕೊಂದು ರೀತಿಯಾದಂತಹ ಮುನಿಸಿನಿಂದ ಮಾಡುವಂತಹ ಕಾರ್ಯ. ಇವಾಗ ಮಳೆಗಾಲ ಶುರುವಾಗ್ತಾ ಇದೆ. ಒಂದು ಕಡೆ ಅಷ್ಟು ಅವೇರ್ನೆಸ್ ಮಾಡಬೇಕಾದಂತಹ ಅಗತ್ಯತೆ ಇದೆ. ಯಾಕಂತ ಹೇಳಿದ್ರೆ ಬೆಟ್ಟ ಗುಡ್ಡಗಳಲ್ಲಿ ಇರುವಂಥವರು ಮಳೆಗಾಲದಲ್ಲಿ ತುಂಬ ಜಾಗರೂಕತೆಯಿಂದ ಇರಬೇಕಾಗುತ್ತೆ. ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಕೂಡ ಕೆಲವು ಸಲ ಆಗುವಂಥ ದುರಂತಗಳನ್ನು ತಪ್ಪಿಸ್ಲಿಕ್ಕಾಗುವುದಿಲ್ಲ. ಅಂತಹ ದುರಂತಗಳಲ್ಲಿ ಕೊಡಗಿನ ಜೋಡುಪಾಲದ ಬಳಿಯಲ್ಲಿರುವಂತಹ ಮಹಾ ದುರಂತವನ್ನು ನಾವು ನಿಮ್ಮ ಮುಂದೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇವೆ. ಒಂದೇ ಕುಟುಂಬದ ನಾಲ್ವರು ಅವತ್ತು ಮಣ್ಣಿನಡಿಗೆ ಆಗಿದ್ರು. ಅವರು ತಮ್ಮ ಬದುಕನ್ನೇ ಕಳ್ಕೊಂಡ್ರು. ನಮಗೆಲ್ರಿಗೂ ಗೊತ್ತಿರ್ಬೋದು, ಜೋಡುಪಾಲದಲ್ಲಿ ಎರಡು ಸಾವಿರದ ಹದಿನೆಂಟು ಆಗಸ್ಟ್ ಹದಿನೇಳರಂದು ಆದಂತಹ ದುರಂತವನ್ನು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ನಾಲ್ವರು ಅವತ್ತು ತಮ್ಮ ಜೀವವನ್ನೇ ಕಳೆದುಕೊಂಡಿದ್ರು. ಅಂತಹ ಒಂದು ದುರಂತವನ್ನು ಇವತ್ತು ನಾವು ನೆನಪು ಮಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಇದೆ. ಯಾಕೆಂತ ಹೇಳಿದ್ರೆ ಇವತ್ತಿನ ಸ್ಥಿತಿಯಲ್ಲಿ ಯಾವ ರೀತಿ ಇದೆ ವಾತಾವರಣ ಅನ್ನೋದು ನಮಗೆಲ್ರಿಗೂ ಗೊತ್ತು. ಹಾಗಾಗಿ ಇವತ್ತು ನಾವು ಆ ಒಂದು ವಿಚಾರವನ್ನ ಗಮನಕ್ಕೆ ತರ್ತಾ ಇದ್ದೇವೆ. ಅವತ್ತು ಬಸಪ್ಪ, ಅವರ ಪತ್ನಿ ಗೌರಮ್ಮ, ಹಾಗೆ ಮಗಳು ಮೋನಿಶಾ, ಹಾಗೆ ಇನ್ನೊಬ್ರು ಮನೆಗೆ ಬಂದಂತ ಮಂಜುಳಾ ಅನ್ನುವರು ಅವತ್ತು ತಮ್ಮ ಜೀವವನ್ನ ಕಳ್ಕೊಂಡಿದ್ರು. ಅಂತಹ ಒಂದು ದುರಂತವನ್ನ ಅವತ್ತು ಏನು ಮನೆ ಇತ್ತು ಆ ಜಾಗಕ್ಕೆ ನಾವು ಇವತ್ತು ಬಂದಿದ್ದೇವೆ. ಒಂದಷ್ಟು ಮಾಹಿತಿಗಳನ್ನು ಕೊಡುವ, ಅಂದ್ರೆ ಅವರನ್ನೊಮ್ಮೆ ನೆನಪು ಮಾಡಿಕೊಳ್ಳುವ. ಯಾಕಂತ ಹೇಳಿದ್ರೆ ನಾವು ಆಲ್ಮೋಸ್ಟ್ ಎಲ್ಲರೂ ಮಾಡುವ ಕಾರ್ಯ ಏನಂತ ಹೇಳಿದ್ರೆ, ಅವ್ರನ್ನ ಒಂದು ಜೀವದಲ್ಲಿದ್ದಾಗ ನಾವೆಲ್ಲರೂ ನೆನಪಿಸ್ಕೊಳ್ತೇವೆ, ಅಥವಾ ಅವ್ರನ್ನ ಆ ದುರಂತ ಆದ ನಂತರ ಅವರನ್ನ ಒಂದು ನೆನಪೇ ಇಲ್ಲ ಯಾರಿಗೂ ಕೂಡ. ಆದರೆ ಇವತ್ತು ಆ ನೆನಪನ್ನ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನ ಮಾಡ್ತೇವೆ. ಇವತ್ತು ನಮ್ಮ ಜೊತೆ ಅವರ ಬಸಪ್ಪ ಅವರು ಏನೋ ಅವತ್ತು ತಮ್ಮ ಜೀವವನ್ನ ಕಳೆದುಕೊಂಡಿದ್ರು, ಅವರ ಸಹೋದರರಾದಂತಹ ಉಮೇಶ್ ಉಮೇಶ್ ಅವರು ನಮ್ಮ ಜೊತೆ ಇದ್ದಾರೆ.
ಉಮೇಶ್ ಉಮೇಶ್
ಉಮೇಶ್ ಅವರೇ ನಮಸ್ತೆ.
ನಮಸ್ತೆ.
ನಿಮ್ಮ ಮನೆ ಇಲ್ಲೇ ಇದೆ, ಮೇಲ್ಗಡೆ ಇದೆ.
ನನ್ನ ಮನೆ ಇಲ್ಲಿ ಮೇಲ್ಗಡೆ ಇದೆ. ಹ್ಞೂ, ಮೇಲ್ಗಡೆ.
ಸರ್, ಅವತ್ತು ಏನು ಆ ಮನೆ ಎಲ್ಲಿತ್ತು ಮತ್ತೆ ಪ್ರತಿಯೊಂದನ್ನು ನಮಗೊಂದು ವಿವರಿಸ್ತಾ ಹೋಗ್ಬೋದಾ?
ಹಾಂ, ಅವರ ಅವರ ಮನೆ ಇದ್ದದ್ದು ಈ ಸ್ಪಾಟಲ್ಲಿ.
ಆ
ಅಂದರೆ ಸ್ವಲ್ಪ ನದಿ ಹತ್ರ ಆದ ಕಾರಣ ಅವ್ರ ನದಿ ಸೌಂಡಲ್ಲಿ ಏನು ಕೇಳಿಸ್ತಿರ್ಲಿಲ್ಲ ಮನೆಯಲ್ಲಿ.
ಹಾಂ ಮನೆಯಲ್ಲಿ ಕೇಳಿಸ್ತಾ ಇರಲಿಲ್ಲ.
ಮನೆಯಲ್ಲಿ ಬೆಳಿಗ್ಗೆ ಒಂದು ಎಂಟೂವರೆ ಟೈಮಿಗೆ ಅವನು ಎಂಟು ಅಣ್ಣ ಎಂಟು ಕಾಲಕ್ಕೆ ಇದೇ ರೋಡಿಗೆ ಬಂದು ಇಲ್ಲಿಂದ ಫೋನ್ ಮಾಡಿದ್ದಾರೆ ಅವರು.
ಈ ರೋಡಿಗೆ ಬಂದು
ಈ ರೋಡಿಗೆ ಬಂದು ಅವ್ರ ಆಫೀಸಿಗೆ, ಅವರು ಸುಳ್ಯ ಗೌರ್ಮೆಂಟ್ ಹಾಸ್ಪಿಟಲ್ ವರ್ಕ್ ಮಾಡ್ತಿದ್ದಿದ್ದು.
ಹಾಂ ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ, ಡಿ ಡಿ ದರ್ಜೆ ನೌಕರರಾಗಿ, ಕಾಯಂ ನೌಕರರು ಅವರು.
ಓಕೆ, ಕಾಯಂ ನೌಕರರಾಗಿ ಕೆಲಸ ಮಾಡ್ತಾರೆ.
ಹಾಂ, ಇಲ್ಲಿಂದ ಫೋನ್ ಮಾಡಿದ್ದಾರೆ, ಇವತ್ತು ಮಳೆ ಜೋರುಂಟು, ಇವತ್ತು ಬರಲಿಕ್ಕೆ ಆಗೋದಿಲ್ಲ, ಇವತ್ತು ರಜೆ ಮಾಡ್ತೀನಿ ಅಂತ.
ಹ್ಞೂ
ಹಾಗೆ ಬಂದು ಮನೆಗೆ ಬಂದಿದ್ದಾರೆ ಅಷ್ಟೇ.
ಹ್ಞೂ ಮನ್ ಹ್ಞೂ
ಮನೆಗೆ ಬಂದು ಸ್ವಲ್ಪ ಹೊತ್ತಲ್ಲಿ ಎಂಟುವರೆಗೆ ಆಗಿದೆ ಅದೇ ದಿವಸ ಬೆಳಿಗ್ಗೆ.
ಅದೇ ದಿವಸ ಬೆಳಿಗ್ಗೆ ಬಂದಿದ್ದಾರೆ ಬೆಳಿಗ್ಗೆ ಬಂದಿದ್ದಾರೆ.
ಹಾಂ, ಬೆಳಿಗ್ಗೆ ಎಂಟು ಕಾಲಕ್ಕೆ ಇಲ್ಲಿಂದ ಫೋನ್ ಮಾಡಿದ್ದು, ನಾನು ಆಫೀಸಿಗೆ ಬರೋದಿಲ್ಲ ಅಂತೇಳಿ. ಎಂಟುವರೆಗೆ ಬರೀ ಅದೇ ಮೇಲ್ಗಡೆಯಿಂದ ನೀರು ಬಂದಿದ್ದು.
ಸರ್, ಅದು ಆ ದಿವಸ ಯಾವ ಥರ ಇತ್ತು? ಅಂದರೆ ನೀರು ಬಂದದ್ದು ಅವ್ರಿಗೆ ಗೊತ್ತಾಗಿಲ್ವಾ ಅಥವಾ ಯಾವ ಥರದ ಒಂದು ಇದು?
ಇಲ್ಲ ಇಲ್ಲ, ಅಂದರೆ ಫುಲ್ ಅವತ್ತು ರಾತ್ರಿ ಇಡೀ ಮಳೆ, ಅವತ್ತು ಫುಲ್ ರಾತ್ರಿ ಇಡೀ ಮಳೆ.
ಹಾಂ. ಹ್ಞೂ.
ಬೆಳಿಗ್ಗೆ ಬೆಳಿಗ್ಗೆವರೆಗೂ ಹಗಲು ಆ ಟೈ ಆದ ಟೈಮಿಗೂ ಸಹ ಮಳೆ ಬರ್ತಲೇ ಇತ್ತು, ಮರ್ತ ಬರ್ತಲೇ ಇತ್ತು.
ಮಳೆ ಬರ್ತಾ ಇತ್ತು. ಹ್ಞೂ.
ನನ್ನ ಮನೆ ಮೇಲ್ಗಡೆ ಅಲ್ಲಿ ಮಿಸ್ಸಸ್ ಮತ್ತು ನನ್ನ ಮಗ ಇದ್ದ ಚಿಕ್ಕವನು.
ಓಕೆ.
ಅವ್ರು ಏನೋ ಸೌಂಡ್ ಬರ್ತಾಯಿದೆಲ್ಲ, ಏರೋಪ್ಲೇನ್ ಥರ ಸೌಂಡ್ ಕೇಳ್ತಂತೆ.
ಹಾಂ.
ಹಾಗೆ ಅವಳು ಹೊರಗಡೆ ಬಂದು ನೋಡಿದಾಳೆ ಎಂಥ ಸೌಂಡು ಅಂತ.
ಹ್ಞೂ.
ಆಗ ಮೇಲ್ಗಡೆಯಿಂದ ಫುಲ್ ಬರ್ತಾಯಿತ್ತಂತೆ ನೀರು, ಕ ಮಣ್ಣು, ಮರಗಳೆಲ್ಲ.
ಹ್ಞೂ. ನೀರು ಹಾಂ ಒಟ್ಟಿಗೆ ಬರ್ತಾ ಇದೆ.
ಹಾಂ, ಒಟ್ಟು ಇವಳು ಏನು ಮಾಡಿದೆ, ನನ್ನ ಮಗನ ಓಡಿಸಾಳೆ ಫಸ್ಟು.
ಹ್ಞೂ.
ನೀನು ಫಸ್ಟು ನೀನು ಓಡಪ್ಪ ಫಸ್ಟು, ಕೆಳೆಯ ನಮ್ಮ ಅಣ್ಣನ ಮನೆ, ದೊಡ್ಡಣ್ಣನ ಮನೆ, ಅವರು ದೊಡ್ಡಮ್ಮನವ್ರನ್ನ ಕರ್ಕೊಂಡು ನೀನು ಓಡು, ನಾನು ಬರ್ತೀನಿ ಅಂಥೇಳಿ. ಇವಳು ಬಂದು ರೋಡಿಗೆ ಬಂದು ಇಲ್ಲಿ ಬೊಬ್ಬ ಕರ್ದಿದ್ದಾಳೆ, ಬೊಬ್ಬೆ ಹಾಕಿದ್ದಾಳೆ ಸಾಧ್ಯವಾದಷ್ಟು ಎಲ್ಲ.
ಹ್ಞೂ.
ಅಷ್ಟೊತ್ತಿಗೆ ಮೇಲೆ ಬಂದುಬಿಡ್ತು, ಮನೆ ಮೇಲೆ ಬಂದುಬಿಡ್ತು, ಮನೆ ಮೇಲೆ ಕಂಪ್ಲೀಟು.
ಮನೆ ಮೇಲೆ ಬಂದುಬಿಡುತ್ತೆ ಕಂಪ್ಲೀಟ್. ಎಷ್ಟು ಅಡಿ ಎತ್ತರದಿಂದ?
ಅಷ್ಟು ನೋಡಿ, ಒಂದು ಒಂದು ಮೂವತ್ತು ಮೂವತ್ತೈದು ಅಡಿ ಹತ್ರ.
ಮೂವತ್ತೈದು ಅಡಿ ಎತ್ತರದಿಂದ ಮಣ್ಣು.
ಹಾಂ ಹಾಂ ಆ ಮರದ್ದು ಅರ್ಧ ಭಾಗ ಅಲ್ಲಿ ಅದೆಲ್ಲ ಚೋಲಿ ಎಲ್ಲ ಕಿತ್ತೋಗಿದೆ ಅದರದ್ದೇ ಅದು ಆ ಟೈಮು.
ಹಾಂ, ಅರ್ಧ ಭಾಗ. ಓಹೋ, ಆ ಮರ ನೋಡಿ, ಅದು ಈಗಲೂ ಸಾಕ್ಷಿ ಹೇಳ್ತಾ ಇದೆ.
ಹಾಂ ಸಾಕ್ಷಿ.
ಮರದ ಸಿಪ್ಪೆನೇ ಹೋಗಿದೆ ನೋಡಿ, ಕಾಣ್ಬೋದು. ಆ ಮರದ ಸಿಪ್ಪೆ ಇವತ್ತಿಗೂ ಕೂಡ ಹೇಳ್ತಾ ಇದೆ.
ಹಾಂ,
ಅವತ್ತು ಎಷ್ಟು ಈ ಮರದ ಆ ಮೇಲಿನ ಭಾಗದಷ್ಟು ಹೋಗಿದೆಯಾ?
ಮೇಲಿನ ಭಾಗ ಅಲ್ಲಿ ಆ ರೆಂಬೆಗಳು ಉಂಟಲ್ಲ ಈಗ, ಹಾಂ, ಅಲ್ಲಿವರೆಗೆ ಬಂದಿದೆ.
ಆ ರೆಂಬೆಗಳಿರುವ ಅಲ್ಲಿವರೆಗೂ ಹೋಗಿದೆ ಅಲ್ಲ?
ನನ್ನ ಮನೆ ನೋಡಿ, ಅದು ಅಲ್ಲಿ ಇಲ್ಲಿಂದ ಕಾಣೋದಿಲ್ಲ ಈಗ ಕ್ಯಾಮರಾ, ಅದರ ಅರ್ಧ ಗೋಡೆವರೆಗೆ ಫುಲ್ ಫುಲ್ ಕವರಾಗಿ ಮುಚ್ಚೋಗಿತ್ತು.
ಹಾಂ, ಓಕೆ, ಮುಚ್ಚೋಗಿದೆ ಅಲ್ಲ. ಆಮೇಲೆ ಏನಾಯ್ತು ಸರ್? ಅವರು ಸಡನ್ ಅಷ್ಟು ಎತ್ತರದಲ್ಲಿ ಬಂತು, ಮನೆಯನ್ನೆಲ್ಲ ಕೊಚ್ಕೊಂಡು ಹೋಯ್ತು.
ಹಾಂ,
ಕಣ್ಣಾರೆ ಕಂಡ್ರ ನಿಮ್ಮ ಮನೆಯವರು ಅದನ್ನು?
ಇಲ್ಲ ಹೋಗೋದಂದರೆ ಇವು ಇವ್ರು ಈ ಕಡೆ ರೋಡಲ್ಲಿ ಓಡಿದಲ್ಲ, ಹಾಂ, ಇವರು ಇದು ಈ ಕಡೆಯಿಂದ, ಆದರೆ ಇವರು ರೋಡಲ್ಲಿ ಹೋಗಿ ಅಲ್ಲಿ ಎತ್ತುವರೆಗೆ ಅದು ಪಾಸಾಗಿದೆ.
ಹಾಂ, ರೋಡಲ್ಲಿ ಓಡಿದ್ದಾರೆ. ಪಾಸಾಗಿ ಆಗಿದೆ ಅಲ್ಲ?
ಹ್ಞೂ, ಇವರಿಂದ ಪಾಸಾಗಿ ಆಗಿದೆ.
ಪಾಸಾಗಿ.
ಮತ್ತೆ ಇವ್ರು ಏನು ಮಾಡಿದ್ದಾರೆ, ಅಲ್ಲಿ ಯಾರು ಹೇಳಿದ್ರು ಇವನು ಕೆಳಗಡೆ ಹೋಗೋದು ಬೇಡ, ನೀವು ಮೇಲ್ಗಡೆ ಓಡಿ ಅಂತ.
ಹಾಂ, ಮೇಲ್ಗಡೆ ಓಡಿದ್ದಾರೆ.
ಇವರು ಮೇಲ್ಗಡೆ ಓಡಿದ್ದಾರೆ. ಹಾಂ, ಮೇಲ್ಗಡೆ ಓಡಿ ಮತ್ತು ಇಲ್ಲಿ ಮೇಲ್ಗಡೆ ಇಲ್ಲಿ ಕಾಡಲ್ಲ, ಎಲ್ಲಿ ಹೋಗುವಂತೇಳಿ ಮತ್ತೆ ಒಂದು ಸ್ವಲ್ಪ ಸಮಾಧಾನ ಆದಮೇಲೆ ಕೆಳಗೆ ಇಳಿದು ಹೋಗುವಾಗ ಹಾಗೆ ಇವರು ನೋಡಿರೋದು.
ಹ್ಞೂ, ನೋಡಿರೋದು.
ಹ್ಞೂ, ಅಲ್ಲೇ ಸ್ಪಾಟ್ ಅಂದರೆ ಬೇರೆಯವರು ಎಳೆದು ಸೈಡಿಗೆ ಹಾಕಿದ್ರು ಅಣ್ಣನ ಬಾಡಿನ.
ಹ್ಞೂ.
ಅವತ್ತು ಒಂದು ಬಾಡಿ ಮಾತ್ರ ಸಿಕ್ಕಿದ್ದು.
ಅಂದರೆ ಸರ್, ಈಗ ಬಾಡಿ ಅವತ್ತು ತೆಗಿಲಿಕ್ಕೆ ಎಷ್ಟು ಕಷ್ಟ ಆಯಿತು ಅಂತ? ಫಸ್ಟಿಗೆ ಎಷ್ಟು ಹೊತ್ತು ಕಾರ್ಯ?
ಇಲ್ಲ ಇಲ್ಲ, ಅದು ಅಲ್ಲೇ ಸೈಡಲ್ಲೇ ಇತ್ತಂತೆ.
ಸೈಡಲ್ಲೇ ಇತ್ತ ಅವ್ರದ್ದು?
ಹಾಂ, ಸೈಡಲ್ಲೇ. ಹಾಂ, ಅವಳ ಬಾಡಿ ಸೈಡಲ್ಲೇ ಇದ್ದಿದ್ದು, ಅವರ ಬಾಡಿ ಸೈಡಲ್ಲಿತ್ತು.
ಅವರ ಬಾಡಿ ಸೈಡಲ್ಲೇ ಇತ್ತು. ಓಕೆ.
ನೆಕ್ಸ್ಟ್ ಇವರು ತೆಗೆಯುವಾಗ ತೆಗೆದು ರೋಡ್ ಸೈಡ್ ಇಟ್ಟಿದಂತೆ, ಇಟ್ಟಷ್ಟೇ ಪುನಃ ಮೇಲ್ಗಡೆಯಿಂದ ಬಂದಿದೆ.
ಹ್ಞೂ. ಗೌ ಗೌರಮ್ಮ ಅವರು
ಅವರದ್ದು ಎಂಟು ದಿವಸ ಕಳೆದು ಸಿಕ್ಕಿದ್ದು. ಎರಡನೇ ದಿವಸ ಮಗಳು ಸಿಕ್ಕಿದ್ದು.
ಎಷ್ಟು ದೂರ ಹೋಗಿತ್ತದು?
ಅವರು ಸಣ್ಣ ಒಂದು ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರು.
ಇಲ್ಲಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಗೌರಮ್ಮ ಅವರ ಬಾಡಿ ಸಿಗುತ್ತೆ.
ಹಾಂ, ಹೌದು. ಹಾಂ,
ಅಂದರೆ ಇದು ನಮ್ಮ ಅಲ್ಲಿ ಆ ಜೋಡುಪಾಲದ ಅಂಗಡಿಗಳೆಲ್ಲ ಇದ್ದಾವೆ, ಅಬಿಕೊಲ್ಲಿ.
ಅಬ್ಬಿ ಅಬ್ಬಿಕೊಲ್ಲಿ, ಅಬ್ಬಿ ಅಬ್ಬಿಕೊಲ್ಲಿ ಅಂತ ಹೇಳಿದ್ರು.
ಹಾಂ, ಅಬಿಕೊಲ್ಲಿ ಹತ್ರ ಅಂದರೆ ಪ್ರವಾಸಿಗರ ಸ್ಪಾಟ್ ಅದು, ಆ ನಿಲ್ಲುವ ಜಾಗ.
ಹಾಂ, ಹೌದು. ಹ್ಞೂ, ಅದರ ಕೆಳಗಡೆ ಅದರ ಕೆಳಗಡೆ ಸೇತುವೆ ಇದೆ.
ಅದಕ್ಕಿಂತಲೂ ಕೆಳಗೆ ಒಂದು ಸೇತುವೆ ಇದೆ.
ಆ ಸೇತುವೆಗೆ ಇಲ್ಲಿಂದ ಬಂದ ಮರಗಳೆಲ್ಲ ಹೋಗಿ ತಡೆದು ಲಾಟಾಗಿತ್ತು.
ಆ ಸೇತುವೆ ಕೆಳಗೆ ನಿಂತಿದೆ, ಅದರಲ್ಲಿ ಹಾಂ ಬಾಡಿ ಸಿಕ್ಕಾಕೊಂಡು ಬಹಳ ಭೀಕರ ಅದ ಒಂದು ಇದಲ್ಲು.
ಅದರ ಮಧ್ಯದಲ್ಲಿ ಇದು ಸಿಕ್ಕಾಕೊಂಡಿದ್ದು, ಬಾಡಿ ಸಿಕ್ಕಾಕೊಂಡಿದ್ದು. ಹಾಂ,
ಸೊ ಇದಾದ್ಮೇಲೆ ಇನ್ನೊಬ್ರು ಮಂಜುಳಾ ಅಂತ ಒಬ್ರು ಇದ್ರು.
ಮಂಜುಳ ಅಂದ್ರೆ ಅದು ಎಲ್ಲಿ ಏನು ಅಂತ ನಮಗೆ ಒಂದು ಎಲ್ಲಿ ಹಿಡ್ಕೋದು, ಇಲ್ಲಿ ಎಲ್ಲ ನಾವು ಇಲ್ಲಿ ಇಟಾಚಿ ತಂದು ಎಲ್ಲ ಇದೇ ಸ್ಪಾಟಲ್ಲಿದೆ ಅಂತೇಳಿ ಈಗ ಇದು ಉಂಟಲ್ಲ ಜ್ಯೋತಿಷ್ಯ ಎಲ್ಲ ನೋಡ್ತಾರಲ್ಲ, ಅದೆಲ್ಲ ಗೊತ್ತು.
ಹಾಂ ಹಾಂ ಹೌದು,
ಇದೆಲ್ಲ ಎಳ್ಕಿ ನೋಡೋದು, ಇಲ್ಲಿ ಎಲ್ಲಿ ಸಿಕ್ಕಿಲ್ಲ.
ಎಲ್ಲಿಯೂ ಸಿಗಲಿಲ್ಲ ಮಂಜುಳಾ.
ಮತ್ತು ಇಲ್ಲಿಂದ ಸಾಧಾರಣ ಸಂಪಾಜೆವರೆಗೆ ಎಲ್ಲ ಎನ್ ಡಿ ಆರ್ ಎಫ್ ಅವರು, ಸಿ ಆರ್ ಪಿ ಎಫ್ ಅವರು, ಮತ್ತು ಪೊಲೀಸು, ಹೋಮ್ ಗಾರ್ಡು, ಲೋಕಲ್ಸು, ಮತ್ತು ನಮ್ಮ ರಿಲೇಟಿವ್ಸು, ಅವಳ ರಿಲೇಟಿವ್ಸ್ ಎಲ್ಲ ಹದಿನೈದು ದಿವಸ ನಾವು ಹುಡುಕಿದ್ವಿ.
ಹ್ಞೂ, ಎಲ್ಲ ಹುಡುಕಿದ್ದಾರೆ, ಏನು ಎಲ್ಲೂ ಇದಾಗಲಿಲ್ಲ. ಹ್ಞೂ, ಹಾಂ ಸರ್, ಈಗ ನೀವು ನಿಮ್ಮ ಸಹೋದರನ ಬಗ್ಗೆ ನೆನಪಿಸ್ಕೊಳ್ಳೋದಾದರೆ ಅವರ ಬಗ್ಗೆ ನಿಮ್ಮ ನೆನಪೇನು ಸರ್? ಎಷ್ಟು ಒಡನಾಟದಲ್ಲಿ ಇದ್ದರು ನಿಮಗೆ ಅಂತ?
ನಾವಂದರೆ ನಾವು ಮೂರು ಜನ ಅಣ್ಣ ತಮ್ಮಂದರು. ದೊಡ್ಡಣ್ಣ ತೀರೋಗಿ ಅವತ್ತಿಗೆ ಅದೇ ಆ ದಿವಸ ಕರೆಕ್ಟ್ ನಲ್ವತ್ತು ದಿವಸ ಆಗಿತ್ತು. ಕರೆಕ್ಟ್ ನಲ್ವತ್ತು ದಿವಸ. ನಾವಂದರೆ ಮೂರು ಜನ ಅಣ್ಣ ತಮ್ಮಂದರು ಒಟ್ಟೊಟ್ಟಿಗೆ ಮನೆ, ಅವ್ರು ಸ್ವಲ್ಪ ಅಣ್ಣಂದು ಸ್ವಲ್ಪ ಕೆಳಗಡೆ. ನಾವು ಏನೇ ಫಂಕ್ಷನ್ ಆದರೂ ಏನಾದರೂ ಸಹ ಎಲ್ಲ ಒಂದೇ ಮನೆಗೆ ಸೇರೋದು.
ನಿಮ್ಮಲ್ಲಿ ಒಂದು ಭಿನ್ನಮತ ಅಂತೇಳಿ ಇಲ್ಲ, ಒಂದು ಎಲ್ಲರೂ ಚೆನ್ನಾಗಿದ್ರಿ ನೀವು.
ಇಲ್ಲ ಇಲ್ಲ, ಅದೇನು ಎಲ್ಲ ಚೆನ್ನಾಗಿದೆ.
ಬಹಳ ಸಹೋದರರು ಅಂತ ಹೇಳಿದರೆ ಸಾಧಾರಣವಾಗಿ ಒಂದು ಮಧ್ಯದಲ್ಲಿ ಏನೋ ಒಂದು ಇರುತ್ತೆ, ಆದರೆ ನಿಮ್ಮ ನಡುವೆ ಯಾವುದೂ ಇರಲಿಲ್ಲ, ಬಹಳ ಚೆನ್ನಾಗಿದ್ರಿ ನೀವು.
ಇಲ್ಲ ಇಲ್ಲ, ಅದೇನಿರಲಿಲ್ಲ ಅದೇನಿರಲಿಲ್ಲ ನಾವು ಎಲ್ಲ ಚೆನ್ನಾಗಿದ್ದು.
ಹಾಂ,
ಅದೇ ಇವಾಗ ಯಾರಾದರೂ ರಿಲೇಟಿವ್ ಬರುವಾಗ ಆ ಥರ ಆ ಥರ ಈಗ ನಾನೊಬ್ಬನೇ ಸ್ವಲ್ಪ ಫೀಲಿಂಗ್ ಆಗುತ್ತೆ.
ಓಕೆ, ಫೀಲಿಂಗ್ ಆಗ್ತದೆ. ಈಗ ನಿಮ್ಮ ಅವರು ಗೌರಮ್ಮ ಅವರಿದ್ದರು, ಮತ್ತು ಆ ಮಗಳು ಮೋನಿಶಾ, ಎಷ್ಟು ವರ್ಷ ಸರ್ ಮೋನಿಶಾ?
ಹ್ಞೂ ಹಾಂ, ಮೋನಿಶ್ ಮೋನಿಶನಿಗೆ ಆವಾಗ ಇಪ್ಪತ್ತ ಎರಡು ವರ್ಷ ಇರಬೇಕು ಮೋಸ್ಟ್ಲಿ.
ಏನು ಓದ್ತಾ ಇದ್ರು ಅವರು?
ಅವಳು M C A M P M C A complete ಮಾಡಿ ಅವಳಿಗೆ ಒಂದು ಇಂಟ್ರಿ ಆಗಿತ್ತಲ್ಲಿ ಬೆಂಗಳೂರಲ್ಲಿ.
ಹಾಂ, ಬ್ಯಾಂಗ್ಳೂರಲ್ಲಿ.
ಬೆಂಗಳೂರಲ್ಲಿ ಎಂಟ್ರಿ ಆಗಿ ಜಾಬ್ ಆಗಿತ್ತು. ಇನ್ನು ಮನೆಗೆ ಬಂದು ಬರೀ ಒಂದು ಒಂದು ವಾರ ಮನೇಲಿ ಇದ್ದು ಹೋಗ್ತೀನಿ, ಇನ್ನು ಜಾಬಿಗೆ ಸೇರಿದ ಮೇಲೆ ಸಡನ್ ರಜೆ ಸಿಗೋದಿಲ್ವಲ್ಲ, ಹಾಗೆ ಬಂದು ಒಂದು ವಾರ ಅಂತೇಳಿ ಬಂದಿದ್ದವಳು. ಬರೀ ನಾಲ್ಕೇ ದಿವಸ ಇದ್ದಿದ್ದು. ನಾಲ್ಕನೇ ದಿವಸಕ್ಕೆ ಇನ್ಸಿಡೆಂಟ್ ಆಗಿತ್ತು.
ಮೋನಿಶಾ ಅವರು ಕೆಲಸ ಹುಡುಕುವ ಒಂದು ಕನಸಿನಲ್ಲಿ ಇದ್ದರು ಆ ಟೈಮಲ್ಲಿ.
ಹಾಂ ಹಾಂ ಕೆಲಸ ಜಾಬ್ ಆಗಿತ್ತು ಅವಳಿಗೆ, ಜಾಬ್ ಎಂಟ್ರಿ ಜಾಬ್ ಆಗಿ ಜಾಯ್ನ್ ಆಗಬೇಕಾಯಿತು.
ಜಾಬ್ ಆಗಿತ್ತು, ಚೆನ್ನಾಗಿ ಆ ಒಂದು ಖುಷಿಗೆ
ಹಾಗೆ ಜಾಯ್ನ್ ಆದಮೇಲೆ ರಜೆ ಸಿಗೋದಿಲ್ಲಲ್ಲ, ಆ ಖುಷಿಗೆ ಒಂದು ಅಪ್ಪ ಅಮ್ಮನ ಹತ್ರ ಬಂದು ಒಂದು ವಾರ ಇದ್ದು ಹೋಗು ಅಂತೇಳಿ ಬಂದವಳು ಪಾಪ.
ಹಾಗೆ ಆಗಿತ್ತಲ್ವ. ಅವರು ಇನ್ನೊಬ್ರು ಯಾರೋ ಬಂದು ಮಂಜುಳಾ ಅಂತೇಳಿ
ಮಂಜುಳ ಅಂದರೆ ಅವರು ನಮ್ಮ ಅತ್ತಿಗೆದು ತಮ್ಮನ ಮಗಳು. ಅವರು ಬೆಟ್ಟತ್ತೂರು ಅಂತ ಸ್ವಲ್ಪ ದೂರ ಆಗ್ತದೆ ಸ್ಕೂಲಿಗೆ ಅವರಿಗೆ, ಅಲ್ಲಿ ಬಸ್ ಕನ್ವೀನಿಯನ್ಸ್ ಇಲ್ಲ. ಆದಾಗ ಇಲ್ಲಿ ಸ್ಪೆಷಲ್ ಕ್ಲಾಸಿಗೆ ಹೋಗ್ಬೇಕಂತೇಳಿ ಅವ್ರು ಇಲ್ಲಿ ರೋಡ್ ಸೈಡಲ್ಲ, ಇಲ್ಲಿಂದ ಅವಳು ಕ್ಲಾಸಿಗೆ ಹೋಗ್ತಿದ್ಲು. ಅವಳು ಅದೃಷ್ಟ ಚೆನ್ನಾಗಿಲ್ಲ ಪಾಪ, ರಜೆ ಇತ್ತು, ರಜೆ ಇದ್ದರೆ ಈ ಮಳೆಯಿಂದಾಗಿ ಹೋಗ್ಲಿಕ್ಕಾಗಿಲ್ಲ ಅವಳಿಗೆ ಮನೆಗೆ. ಹಾಂ, ಹಾಗೆ ಇಲ್ಲೇ ಇರಲಿ.
ಮನೆಯಿಂದಾಗಿ ಹೋಗಿ. ನೀವು ಕೊನೆಯ ಬಾರಿ ನಿಮ್ಮ ಬ್ರದರ್ ಜೊತೆ ಮಾತಾಡಿದ್ಯಾ ಯಾವಾಗ?
ಕೊನೆ ಮನೆ ನಾನು ಸೇವಿ ಸುಳ್ಯದಲ್ಲಿ ವರ್ಕ್ ಮಾಡ್ತಿದ್ದೆ, ಕೆ ವಿ ಸುಳ್ಯದಲ್ಲಿ.
ಎಲ್ಲಿ ವರ್ಕ್ ಮಾಡ್ತಾಯಿದ್ರು? ಹಾಂ,
ಅವರು ಇದು ಶುಕ್ರವಾರ ಆಗಿದ್ದು ಇನ್ಸಿಡೆಂಟ್, ಮೋಸ್ಟ್ಲಿ ಬುಧವಾರ, ಮಂಗಳವಾರ ಬುಧವಾರ ನನ್ನ ಹತ್ರ ಬಂದಿದ್ದರು.
ಬಂದಿದ್ದಾರೆ ಇಲ್ಲಿ.
ಬಂದು ಸ್ವಲ್ಪ ಅಮೌಂಟ್ ಬೇಕಿತ್ತು ನನಗೆ ಸ್ವಲ್ಪ ಅಂಥೇಳಿ ಹಾಗೆ ಬಂದವರು ನನ್ನ ಹತ್ರ ಬಂದು ಅಲ್ಲಿ ಊಟ ಮಾಡಿ ಅಮೌಂಟ್ ತಗೊಂಡು ಬಂದರು.
ಹ್ಞೂ,
ಅದೇ ಲಾಸ್ಟ್, ಅದೇ ಲಾಸ್ಟ್ ನೋಡಿ.
ಅದೇ ಲಾಸ್ಟ್. ಬೆಳಿಗ್ಗೆ ಅಂದರೆ ನೀವು ಕೂಡ ಇಲ್ಲಿ ಇರಲಿಲ್ಲ ಆ ದುರಂತ ನಡೆಯುವಾಗ, ಸುಳ್ಯದಲ್ಲೇ ಇದ್ರಿ.
ನಾನಿಲ್ಲ, ನಾನು ಅಲ್ಲೇ, ನಾನು ಸುಳ್ಯದಲ್ಲೇ ಇರ್ತಿದ್ದೆ.
ಅವರು ಅವತ್ತು ಸುಳ್ಯದಿಂದ ಇಲ್ಲಿಗೆ ಬಂದವರು. ಆಗ ಅಪ್ ಆ್ಯಂಡ್ ಡೌನೇ ಮಾಡ್ತಾಯಿದ್ರು.
ಅವರು ಡೈಲಿ ಇಲ್ಲಿಂದ ಅಪ್ ಡೌನ್ ಮಾಡ್ತಿದ್ವಿ, ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದು ಮನೆಯಿಂದ.
ಇನ್ನೇನು ಅವರು ಹೊರಡಬೇಕಿತ್ತು.
ಹೊರಡಬೇಕು ಬೆಳಿಗ್ಗೆ, ಬೆಳಿಗ್ಗೆ ಎಂಟು ಗಂಟೆಗೆ ಹೊರಡೋರು ಯಾವಾಗಲೂ.
ಹ್ಞೂ,
ಎಂಟು ಗಂಟೆಗೆ ಹೋದು, ಅದು ಮಳೆ ಜೋರಿತ್ತಲ್ಲ, ಹಾಗೆ ಎಂಟು ಕಾಲಕ್ಕೆ ಬಂದು ಫೋನ್ ಮಾಡಿದ್ದಾರೆ ಇಲ್ಲಿಂದ.
ಫೋನ್ ಮಾಡಿದ್ದಾರೆ.
ಇಲ್ಲಿ ರೇಂಜ್ ಮನೆಗೆ ಸಿಗೋದಿಲ್ಲ, ಇಲ್ಲಿ ರೋಡಿಗೆ ಬಂದರೆ ಸಿಗ್ತಿತ್ತು.
ಹ್ಞೂ, ಸಿಕ್ಕಿದೆ.
ಹಾಗೆ ಇಲ್ಲಿ ಬಂದು ಫೋನ್ ಮಾಡಿದ್ದಾರೆ.
ಓಕೆ,
ಆದರೆ ಒಂದು ದಿವಸ ಮೊದಲು ಕೂಡ ಹಾಗೆ ಅಲ್ಲಿ ಅರ್ಮೂರವರೆಗೆ ಹೋಗಿ, ಅರ್ಮೂರು ರೋಡ್ ಬ್ಲಾಕ್ ಆಗಿತ್ತಲ್ಲ, ಫುಲ್ಲು ರೋಡೇ ಬ್ಲಾಕ್ ಆಗಿಬಿಟ್ಟಿತ್ತು.
ಹಾಂ ಬ್ರೋ ಹಾಂ
ಅಲ್ಲಿವರೆಗೆ ಹೋಗಿ ಅವ್ರು ವಾಪಸ್ ಬಂದಿದ್ದಾರೆ.
ವಾಪಸ್ ಬಂದಿದ್ದಾರೆ.
ಆದ ಕಾರಣ ಪುನಃ ಇವತ್ತು ಹೋಗಿ ರೋಡ್ ಬ್ಲಾಕ್ ಆಗಿ ವಾಪಸ್ ಬರೋದು ಬೇಡ ಅಂತೇಳಿ ನಾನು ಇಲ್ಲಿ ರಜೆ ಮಾಡ್ತೀನಿ ಅಂತೇಳಿ ಆಫೀಸಿಗೆ ಫೋನ್ ಮಾಡಿ ಹೇಳಿ ಹಾಗೆ ಬಂದಿದ್ದೆ.
ಹ್ಞೂ ಹೇಳಿದ್ದಾರೆ. ಈಗ ನೀವು ಹೇಳಿದ್ರಿ ಅಲ್ಲಿಂದ ಬರ್ತಾ ಇರುವಂತಹ ಸೌಂಡು ಕೇಳಿತು, ಯಾರೊಬ್ಬರು ಲೇಡಿ ಬಂದರು ಫಸ್ಟಿಗೆ, ಸ್ವಲ್ಪ ದುರಂತ ಆಗುವ ಸ್ವಲ್ಪ ಮೊದಲು ಒಂದು ಅರ್ಧ ಗಂಟೆ ಮೊದಲು ಇರ್ಬೋದಾ?
ಹ್ಞೂ ಹಾಂ ಹಾಂ ಇಲ್ಲಿ ಬ ಅವರು ಎಂಟು ಕಾಲಕ್ಕೆ ಎಂಟು ಇಪ್ಪತ್ತಕ್ಕೆ ಬಂದಿದ್ದವರು. ಇಲ್ಲೇ ನಮ್ಮ ಪಕ್ಕದ ಮನೆಯವರೇ.
ಹ್ಞೂ
ಅವರೇನೋ ಅಡಿಕೆ ತಗೊಂಡೋಗ್ಬೇಕು ಅಂತೇಳಿ ಬಂದವರು.
ಹ್ಞೂ
ಎದುರುಗಡೆಯಿಂದ ಕರೆದು ಕರೆದು ಕೇಳಿ ನೀರು ಸೌಂಡು ಕೇಳಿಲ್ಲ ಅವರು, ಎಲ್ಲ ಹಿಂದ್ಗಡೆ ಇದ್ದಿದ್ದಲ್ಲ, ಅದು ಹಿಂದ್ಗಡೆ ಆಸೆ ಹೋಗಿ ಮಾತಾಡಿ ಅವ್ರು ಹೇಳಿದ್ರಂತೆ, ಅತ್ತಿಗೆ ಹೇಳಿದ್ರೆ ಕಾಫಿ ಕುಡ್ದು ಹೋಗಮ್ಮ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾವಳು ಕಾಫಿ ಕುಡ್ದು ಹೋಗೋಳು ಅವಳು.
ಹ್ಞೂ
ಅವತ್ತು ಅವಳದೇನೋ ಅದೃಷ್ಟ ಚೆನ್ನಾಗಿದೆ, ಇಲ್ಲ ಬೇಡ ನನಗೆ ಕೆಲಸಕ್ಕೆ ಲೇಟ್ ಆಗ್ತದೆ ಅಂತೇಳಿ ಅವ್ರು ಅಡಿಕೆ ತಗೊಂಡು ಹಾಗೆ ಹೋಗಿದ್ದಾರೆ. ಅದು ಇದೇ ಮನೆ ಹತ್ರನೇ, ಅದೇ ಮನೆ ನೋಡಿ ಎದುರುಗಡೆ ಇದೆ ಆ ಮನೆ.
ಆ ಮನೆ
ಅವರು ಅಲ್ಲಿಗೆ ಹೋಗಿ ತಲುಪಿದಷ್ಟೇ ಮನೆಗೆ.
ಆ ಮನೆಗೆ ತಲುಪಿದ್ದಷ್ಟೇ,
ಹಾಂ, ತಲುಪ ಅಷ್ಟೊತ್ತಿಗೆ ಮೇಲ್ಗಡೆಯಿಂದ ಬಂದ್ವಿ.
ಮೇಲ್ಗಡೆಯಿಂದ ಬಂದು ಆಗಿದೆ ಅಲ್ಲ,
ಹಾಂ, ಇವರು ಅವ ಹೆಂಗಸು ಹೇಳೋ ಪ್ರಕಾರ ಇವರೆಲ್ಲ ಒಂದೇ ಸ್ಪಾಟಲ್ಲಿ ಇದ್ದಿದ್ದು ನಾಲ್ಕು ಜನವು.
ಒಂದೇ ಸ್ಪಾಟಲ್ಲೇ ಇದ್ರು.
ಹಾಂ, ಒಂದು ಬೆಳಿಗ್ಗೆ ತಿಂಡಿ ಮಾಡಲಿಕ್ಕೆ ಅವಳ ಮಗಳೇನೋ ಟೊಮೆಟೊ ಬಾತ್ ರೆಡಿ ಮಾಡಲಿಕ್ಕೆ ಟೊಮೆಟೊ ಬಾತ್ ಎಲ್ಲ ಕುಯ್ಕೊಂಡಿದ್ಲಂತೆ.
ಹಾಂ, ರೆಡಿ ಕುಯ್ತಾ ಇದ್ಲು.
ಅತ್ತಿಗೆ ಏನೋ ಬೆಂಕಿ ಇದು ಮಾಡ್ಕೊಂಡಿದ್ರು, ಅಣ್ಣ ಬೆಂಕಿ ಕಾಯಿಸ್ತಿದ್ರಂತೆ, ಚಳಿಯಲ್ಲ.
ಸರಿ, ಹೌದು,
ಹಾಂ, ಅದೇ ಎಲ್ಲ ಒಂದೇ ಕಾ ಇದ್ದ ಜಾಗದಲ್ಲಿ ಇದ್ದ ಕಾರಣ ಯಾರು ಸೇಫ್ ಆಗಲಿಕ್ಕೆ ಚಾನ್ಸ್ ಇಲ್ಲ.
ಚಾನ್ಸ್ ಇಲ್ಲ. ಮತ್ತು ಇವರು ಕರೆದದ್ದು ಕೇಳಲಿಲ್ಲ ಅಂತ ಹೇಳಿದ್ರು.
ಕರೆದಿದ್ದು ಕೇಳಿದರೆ ನನ್ನ ಮಿಸ್ಸಸ್ಸು ಬಂದು ಇಲ್ಲಿ ನಿಂತು ಕರೆದಿದ್ದಾರೆ, ಅವ್ರಿಗೆ ಸಾಧ್ಯವಾದಷ್ಟು ಬೊಬ್ಬೆ ಹಾಕಿದ್ದಾಳೆ, ಕೇಳಲಿಲ್ಲ ಅವ್ರಿಗೆ ಅದು.
ಹ್ಞೂ ಹ್ಞೂ ಕೇಳಲಿಲ್ಲ.
ಅವರು ನೋಡ್ತಾ ಇದ್ದಾಗಲೇ ನಮ್ಮ ಮಿಸ್ಸಸ್ ಕಣ್ಣ ಮುಂದೆನೇ ಫುಲ್ ಮೇಲೆ ಮನೆ ಮೇಲೆ ಬಂದುಬಿಟ್ಟಿದೆ.
ಮಿಸ್ಸಸ್ ನೋಡ್ತಾ ಇದ್ರು ಅವಾಗ.
ಹಾಂ, ನೋಡ್ತಾ ಇದ್ದಾಗಲೇ.
ಓಕೆ, ನಾವು ಈ ಜಾಗವನ್ನು ಒಮ್ಮೆ ನೋಡೋಣ.
ಹ್ಞೂ,
ವೀಕ್ಷಕರೇ, ಇವತ್ತು ಅವತ್ತು ಒಂದು ಮನೆ ಇತ್ತು ಇಲ್ಲಿ, ಸುಂದರವಾದ ಮನೆ ಇತ್ತು, ಒಂದು ಸುಂದರವಾದ ಕುಟುಂಬ ಇತ್ತು, ನೂರಾರು ಕನ ಕನಸುಗಳನ್ನು ಕಾಣುವಂತಹ ಎರಡು ಜೀವಗಳು ಇದು. ಉದ್ಯೋಗವನ್ನು ಹುಡು ಅರಸ್ತಿದ್ದಂತಹ ಹುಡುಗಿ, ಇನ್ನೇನು ನಾನು ಉದ್ಯೋಗಕ್ಕೆ ಹೋಗ್ತೀನಿ, ನನ್ನ ತಾಯಿ ತಂದೆಯನ್ನು ತುಂಬ ಚೆನ್ನಾಗಿ ನಾನು ನೋಡ್ಕೋಬೇಕು ಅಂತ ಹೇಳಿ ಮನುಷ್ಯ ಏನು ಒಂದು ನಾಲ್ಕು ದಿವಸ ಅಪ್ಪ ಅಮ್ಮನೊಟ್ಟಿಗಿದ್ದು ಅನಂತರ ಬೆಂಗಳೂರಿಗೆ ಹೋಗಬೇಕು ಅಂತ ಕನಸು ಕಟ್ಕೊಂಡಿದ್ರು. ಆದರೆ ವಿಧಿ ನೋಡಿ ಎಷ್ಟು ಕ್ರೂರವಾಗಿರುತ್ತೆ ಅಂತ ಹೇಳಿದರೆ, ಆ ಕನಸನ್ನು ಅವತ್ತು ಕೊಚ್ಚಿಕೊಂಡು, ಆ ನೀರಲ್ಲಿ ಕೊಚ್ಚಿಕೊಂಡು ಮಣ್ಣಿನಡಿಗೆ ಹಾಕ್ಕೊಂಡು ಅವರವರ ಜೀವನವನ್ನು ಕಳ್ಕೊಳ್ತಾರೆ. ಸೊ ಇವತ್ತು ಅಲ್ಲಿ ಮನೆ ಇದ್ದ ಜಾಗ, ಅಲ್ಲಿ ಮನೆ ಇತ್ತು ಅಂತ ಯಾರೂ ಹೇಳಲಿಕ್ಕಿಲ್ಲ. ಅವತ್ತು ನೀವು ನೋಡ್ಬೋದು, ಅಲ್ಲಿ ಒಂದು ಬಾಳೆ ಗಿಡ ಕಾಣ್ತಾ ಇದೆ ನೋಡಿ, ಆ ಒಂದು ಎರಡು ಅಡಿಕೆ ಗಿಡ ಕಾಣ್ತಾ ಇದೆ, ಎರಡು ಬಾಳೆ ಗಿಡ ಕಾಣ್ತಾ ಇದೆ.
ಬಾಳೆ ಗಿಡ, ಒಂದೆರಡು ಅಡಿಕೆ ಗಿಡ.
ಇದು ಎರಡು ಇವತ್ತಿಗೂ ಸಾಕ್ಷಿ ಹೇಳ ಹೇಳ್ತಿರುವಂಥದ್ದು ಅವತ್ತು ಬಸಪ್ಪ ಅವರ ಕುಟುಂಬ ನೆಟ್ಟಿರುವಂತಹ ಅದು ಅದು ಇವತ್ತಿಗೂ ಸುಮಾರು ಆರು ವರ್ಷ ಆಗಿದೆ ದುರಂತ ನಡೆದು.
ಹಾಂ, ಆರು ವರ್ಷ ಆಯಿತು.
ಈ ಆರು ವರ್ಷದಲ್ಲಿ ಅವುಗಳು ಬಸಪ್ಪನವರನ್ನ ಇಲ್ಲಿ ಒಂದು ಮನೆ ಇತ್ತು ಅಂತ ಹೇಳಲಿಕ್ಕೆ ಅದೆರಡೇ ಸಾಕ್ಷಿ ಇರೋದು. ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ಈಗಾಗಲೇ ನಾವು ಒಂದಷ್ಟು ಇಲ್ಲಿ ಸರ್ಚ್ ಮಾಡಿದ್ವಿ, ಅಂದರೆ ಪೌಂಡ್ ಟೈಲ್ಸ್ ಹಾಕಿತ್ತಂತೆ ಮನೆಗೆ, ಟೈಲ್ಸ್ ಏನಾದರೂ ಕಾಣ್ತದಾ ಅಂತ ಒಂದು ನೋಡಿದ್ವಿ. ಬಟ್ ಯಾವುದೇ ಕುರುಹುಗಳು ಕಾಣ್ತಾ ಇಲ್ಲ. ಆದರೂ ಕೂಡ ಒಂದು ಅಂದಾಜ್ ಮೇಲೆ ಇವತ್ತಿನ ಆವತ್ತು ಏನಿತ್ತು ಮನೆ ಅನ್ನೋದನ್ನು ನಮಗೆ ಇವತ್ತು ಇವರು ಉಮೇಶ್ ಅವ್ರು ತೋರಿಸ್ತಾರೆ. ಸರ್ ಹೋಗೋಣ ಸರ್.
ಇದು ಇದು ಅವತ್ತು ಗುಂಡಿ ಇತ್ತಂತಲ್ಲ ಸರ್, ಸ್ವಲ್ಪ
ಹಾಂ, ಇದು ಸ್ವಲ್ಪ ಸ್ವಲ್ಪ ಕೆಳಗೆ ಡೌನಲ್ಲಿ ಇತ್ತು ಇದು.
ಇದು ಡೌನಲ್ಲಿ ಇತ್ತಂತೆ. ಇಲ್ಲಿ ಸ್ವಲ್ಪ ಇಲ್ಲೊಂದು ಸಣ್ಣ ಕಾಲ್ದಾರಿ ನಡ್ಕೊಂಡು ಕೆಳಗೆ ಇಳಿಬೇಕಿತ್ತು.
ಹಾಂ, ಕಾಲ ರೋಡೇ ಇತ್ತು, ರೋಡ್ ಇತ್ತು.
ಇವತ್ತು ರೋಡೇ ಇತ್ತ? ದೊಡ್ಡ ರೋಡು,
ಇಲ್ಲಿ ದೊಡ್ಡ ರೋಡ್ ಇತ್ತು. ಇಲ್ಲಿ ಅವರ ಅಂಗಳದಲ್ಲಿ ಅವರ ಕಾರು ಕೂಡ ಇತ್ತು.
ಅಂಗಳದಲ್ಲಿ ಕಾರ್ ಇತ್ತು. ಈ ಕಾರು ಎಲ್ಲಿ ಸಿಕ್ಕಿತ್ತು ಸರ್?
ಕಾರು ಅಂತ ಕೆಳಗಡೆ ಅದೇ ಜೋಡುಪಾಲದಿಂದ ಕೆಳಗಡೆ ಅಲ್ಲಿ ಕೆಳಗೆ ಒಂದು ರೋಡ್ ಇದೆಲ್ಲ ಈಗ ಹೋಮ್ ಸ್ಟೇ ಆಗಿದೆ, ಸಣ್ಣ ಗುಡ್ ಅಂಗಡಿ ಉಂಟು.
ಹಾಂ ಹಾಂ ಹೋಮ್ ಸ್ಟೇ ಹತ್ರ ಅಂಗಡಿ ಉಂಟು, ಹೌದು.
ಆ ಅಂಗಡಿ ಇದ್ದ ಸ್ಪಾಟಲ್ಲೇ ಇತ್ತು ಕಾರು.
ಅಲ್ಲೇ ಬಿದ್ದು ನಿಂತಿತ್ತಲ್ಲ,
ಹಾಂ, ಅದು ಏನಿರಲಿಲ್ಲ, ಬರೀ ಎರಡು ಫ್ರಂಟ್ ಎರಡು ಟೈರ್ ಎರಡು ಸೀಟ್ ಮಾತ್ರ ಇತ್ತು ಅಷ್ಟೆ. ಬಾಕಿ ಇಂಜಿನ್ ಗಿಂಜಿನ್ ಯಾವುದು ಹಿಂದ್ಗಡೆ ಬಾಡಿ ಯಾವುದಿರಲಿಲ್ಲ.
ಯಾವುದು ಇರಲಿಲ್ಲ.
ಅದು ಮೆಟಲ್ ಗಾಡಿ ಏಯ್ಟ್ ಹಂಡ್ರೆಡ್ ಇದು.
ಏಯ್ಟ್ ಹಂಡ್ರೆಡ್ ಕಾರು, ಒಂದು ಏಯ್ಟೀನ್ ಏಯ್ಟ್ ಹಂಡ್ರೆಡ್ ಕಾರ್ ಇತ್ತು ಬಸವಪ್ಪ ಅವ್ರ ಹತ್ರ.
ಹಾಂ,
ಆ ಕಾರು ಕಂಪ್ಲೀಟಾಗಿ ನೀರು ಜೊತೆ ಕೊತ್ತು ಕೊಚ್ಕೊಂಡೋಗಿ ಇವರೇ ಹೇಳುವ ಪ್ರಕಾರ ಎರಡು ಟೈರ್ ಅಷ್ಟೇ ಇತ್ತಂತೆ, ಎರಡು ಸೀಟ್ ಇತ್ತಂತೆ.
ಎರಡು ಟೈರ್ ಎರಡು ಸೀಟ್.
ಆಮೇಲೆ ಆ ಕಾರಲ್ಲಿ ಏನೂ ಇರಲಿಲ್ಲ. ಅದು ಕಾರು ಅಂತ ಬಹುತೇಕ ಟೈರ್ ನೋಡಿ ಗೊತ್ತಾಗಿರ್ಬೋದು ಆಗಿರ್ಬೋದು.
ಹಾಂ, ಗೊತ್ತೇ ಟೈರ್ ನೋಡಿ ಅಂದಾಜು ಮಾಡಿದ್ದೆ.
ಆ ಲೆವೆಲಿಗೆ ಇತ್ತು ಅಂತ ಹೇಳಿದರೆ ನಾವು ಆ ಒಂದು ಪ್ರವಾಹ ಮತ್ತು ಆ ಒಂದು ಗುಡ್ಡೆಯ ಜೊತೆಗೆ ಬಂದಂತಹ ನೀರು ಯಾವ ರೀತಿ ಇರು ಇತ್ತು ಅನ್ನೋದನ್ನು ಊಹಿಸ್ಬೋದು. ಇವತ್ತು ನೋಡಿ ಇಲ್ಲಿ ಇದೇ ಮನೆ ಇದ್ದ ಜಾಗ ಅಲ್ಲ ಸರ್, ಇದು ಮನೆ ಇದ್ದ ಜಾಗ, ಈ ಜಾಗದಲ್ಲೇ ಮನೆ ಇದ್ದದ್ದು.
ಇದು ಇದು ಅಂಗಳ, ಆ ಆ ಲೆವೆಲ್ ಇದೆ, ಅದು ಮನೆ ಇದ್ದ ಜಾಗ.
ಆ ಕಡೆ ಇದು ಏನು ಅಂಗಳ ಆಗಿತ್ತು ಅವತ್ತು ನೋಡಿ, ಇದೆಲ್ಲ ಅಂಗಳ ಆಗಿತ್ತಂತೆ.
ಇದೆಲ್ಲ ಅಂಗಳ.
ಏನು ಇಲ್ಲೆಲ್ಲ ಕಾಣ್ತಾ ಇದೆ ನಿಮಗೆ, ಇದೆಲ್ಲ ಅಂಗಳ ಆಗಿತ್ತು.
ಇದು ಅದೇ ನಾವು ಅವಳ ಬಾಡಿ ಸಿಗ್ಬೋದು ಅಂತೇಳಿ ಎಲ್ಲ ಇಟಾಚಿಲಿ ಇದು ಮಾಡಿ.
ಹಾಂ, ಇಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದಾರೆ. ಅಂದರೆ ಆ ಹುಡುಗಿ ಮಂಜುಳಾ ಅನ್ನೋರ್ದು ಬಾಡಿ ಸಿಗಲಿಲ್ಲ.
ಹಾಂ,
ಸೊ ಅಂಥ ಸಂದರ್ಭದಲ್ಲಿ ಇದರಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿ ಎಲ್ಲಾದರೂ ಬಾಡಿ ಇದೆಯಾ ಅಂತ ಹೇಳುವಂಥ ಹುಡುಕಾಟವನ್ನು ಕೂಡ ನಡೆಸಿದ್ದಾರೆ. ಆದರೆ ಅದು ಕೂಡ ಸಾಧ್ಯ ಆಗಿರಲಿಲ್ಲ, ಅವರು ಸಿಗಲೇ ಇಲ್ಲ ಕಡೆಗೂ.
ಕಡೆಗೂ ನಮಗೆ ಸಿಗಲಿಲ್ಲ. ಈ ಸ್ಪಾಟ್ ಮನೆ ಇದ್ದದ್ದು.
ನೋಡಿ ಇಲ್ಲಿ ಕಾಣ್ತಿರುವಂತಹ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಜಾಗದಲ್ಲಿ ಮನೆ ಇತ್ತು. ಇವತ್ತು ಈ ಜಾಗದಲ್ಲಿ ಮನೆ ಇತ್ತು ಅಂತೇಳಿ ನಮಗೆ ಅವರು ಹೇಳ್ತಾ ಇದ್ದಾರೆ, ಅವರ ಸಹೋದರ. ಹಾಗಾಗಿ ಸರ್, ಇವಾಗ ಈ ಜಾಗದಲ್ಲಿ ಫ್ರಂಟ್ ಪೋರ್ಷನ್ ಇತ್ತು ಸರ್,
ಹಾಂ, ಈ ಕಡೆ ಫ್ರಂಟ್ ಈ ಸರಿ ಪೋರ್ಷನ್ ಆಗಿ.
ಈ ಕಡೆಗೆ ಮುಖ ಮಾಡಿ ಇತ್ತು.
ಹಾಂ ಹಾಂ
ಬಹುತೇಕ ಇವರಿಗೆ ಈಗ ಅಲರ್ಟ್ ಕೊಟ್ಟರು, ಅಂದರೆ ನೀರು ಮೇಲಿಂದ ಗುಡ್ಡೆಯಿಂದ ಬರ್ತಾ ಇದೆ ಓಡಿ ಅಂತ ಅಲ್ಲಿಂದ ಕರಿತಾ ಇದ್ರು ಕೂಡ ಅವರಿಗೆ ಕೇಳದಿರ್ಲಿಕ್ಕೆ ಒಂದು ಕಾರಣ ಪಕ್ಕದಲ್ಲಿ ಹರಿತಿರುವಂತಹ ಒಂದು ಸಣ್ಣ ತೋಡು ನದಿ.
ಹ್ಞೂ ಆ ಪಕ್ಕದಲ್ಲಿ ನದಿ. ಹಾಂ ನದಿ. ಹಾಂ,
ಈ ನೀರಿನಿಂದ ಏನಾದರೂ ಅವರಿಗೆ ಸೌಂಡ್ ಕೇಳದಾಯ್ತಾ ಹೇಗೆ?
ಮೇಯ್ನ್ ಅದೇ, ಅದರ ಸೌಂಡಿಂದ ಅವ್ರಿಗೇನು ಕೇಳಲಿಲ್ಲ.
ಏನು ಕೇಳಿಲ್ಲ. ಅಂದ್ರೆ ಅದು ಮೇಲಿನ ಸೌಂಡು ಇದು ಎರಡು ಒಂದೇ ತರ.
ಮೇಲಿನ ಸ ಹೌದು ಹೌದು, ಮಳೆದು ಸೌಂಡು ಆಯಿತು.
ಹಾ
ಮತ್ತು ಮೇಲ್ಗಡೆಯಿಂದ ಫುಲ್ ಬರ್ತಾಯಿತ್ತಲ್ಲ, ಆವಾಗ ಎರಡು ಮೂರು ದಿವಸ ಕಂಟಿನ್ಯೂಸ್ ಮಳೆ ಇದ್ದ ಕಾರಣ ನದಿ ಇದರಲ್ಲಿ ಫುಲ್ ನೀರಿತ್ತು.
ಹಾ ನೀರಿತ್ತು,
ಆ ಸೌಂಡಿಗೆ ಇವರಿಗೆ ಯಾರು ಕರೆದಿದ್ದೇನು, ಯಾರು ಕರೆದು ಸೌಂಡೇ ಕೇಳಲಿಲ್ಲ ಅದು.
ಯಾರು ಕರೆದದ್ದು ಕೂಡ ಅವರಿಗೆ ಗೊತ್ತಾಗ್ಲಿಲ್ಲ. ಓಕೆ, ಹಾ, ಈಗ ನಿಮ್ಮ ಒಟ್ಟಾರೆಯಾಗಿ ನೀವು ನಿಮ್ಮ ಆವತ್ತು ಆ ಕಾರ್ಯಗಳನ್ನೆಲ್ಲ ಆನಂತರ ಹೇಗೆ ಮಾಡಿದ್ರಿ ಸರ್? ಜೊತೆಗೆ ನಿಮ್ಮ ನೀವು ಹೇಳಿದ್ರಿ ಆ ಹುಡುಗಿಯೊಬ್ಳು ಇದಾಗಿದ್ದು ಅಂತೇಳಿ, ಅದಕ್ಕೇನೋ ನೀವು ಪ್ರೇತ ಮದುವೆನ ಏನೋ ಒಂದು ಮಾಡಿದ ಏನೋ ಒಂದು ನಾನು ನ್ಯೂಸ್ ಓದಿದಾಗೆ ಆಯಿತು.
ಅಂದರೆ ನಮ್ಮ ನಮ್ಮ ಇದರಲ್ಲಿ ನಮ್ಮ ಇದರ ಪ್ರಕಾರ ಮದುವೆ ಆಗದ ಒಂದು ಹೆಣ್ಣುಮಕ್ಕಳು ಇದ್ದರೆ ಅದು ಮುಂದಿನ ಇದಕ್ಕೆ ಈಗ ನನ್ನ ಮಕ್ಕಳಿಗೋ ಇಲ್ಲ ಬೇರೆ ಯಾರೋ ಅವ್ರಿಗೆ ಅವಳಿಗಿಂತ ಚಿಕ್ಕವರು ಮದುವೆ ಆಗುವಾಗ ಅಡಚಣೆ ಆಗ್ತದೆ ಅಂತೇಳಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರುವುದು.
ಹಾಂ ಹ್ಞೂ ಹಾಂ ಹಾಂ
ಅದೇ ಪ್ರಕಾರ ನಾವೇನು ಮಾಡಿದ್ವು ಅಂದರೆ ಅದು ಮುಂದಕ್ಕೆ ನಮಗೆ ಕಂಟಕ ಆಗೋದು ಬೇಡ ಅಂಥೇಳಿ ಹಾಗೆ ಒಂದು ಅವ್ರದ್ದು ಇದು ಮೂರ್ತಿ ಮಾಡಿ ಅದಕ್ಕೊಂದು ಪ್ರೇತ ಅದೇ ಮದುವೆ ಮಾಡಿ ಹಾಂ ಪ್ರೇತ ಮದುವೆ ಮಾಡಿ ಮತ್ತೆ ಅದನ್ನು ನಾವು ದಫನ ಮಾಡಿದ್ವಿ.
ಹಾಂ ಹಾಂ ಪ್ರೇತ ಮದುವೆ ಪ್ರೇತ ಮದುವೆ ದಫನ ಮಾಡಿದ್ದು.
ಒಂದು ಅವಳು ಮೊದಲು ದಫನ ಮಾಡಿದ್ದೀವಿ, ಆದರೆ ಪ್ರೇತ ಇದು ಅವಳು ಮೂರ್ತಿ ಮಾಡಿ ಒಂದು ಹುಡುಗಂದು ಮೂರ್ತಿ ಮಾಡಿ ಜೊತೆಗೆ ಒಂದು ಮಂಜು ಅಲ್ಲ ನನ್ನ ಇದು ಮೋನಿಶಾ ಅವ್ರದ್ದು, ಹಾಂ ಮಂಜುಳ ಅವರು ಮಾಡಿದ್ದಾರೆ, ಮಂಜುಳ ಅವ್ರದ್ದು ಅವರ ಮನೆಯಲ್ಲಿ ಮಾಡಿದ್ರು.
ಹಾಂ ಹಾಂ ಯಾರು? ಮಂಜುಳಾ ಅವರದು, ಮೋನಿಶಾ ಅವರದು. ಹಾಂ ಹಾಂ ಈಗ ಬಾಡಿ ಸಿಕ್ಕಿದ್ದು ಮೋನಿಶಾ ಅವ್ರದ್ದು ಸಿಕ್ಕಿದೆ ಅಲ್ವಾ?
ಮೋನಿಶಾ ಅವ್ರು ಸಿಕ್ಕಿದೆ, ಬಾಡಿ ಸಿಗಲಿಲ್ಲ, ಸಿಕ್ಕಿರಲಿಲ್ಲ.
ಸಿಕ್ಕಿದೆ. ಮಂಜುಳಂದು ಬಾಡಿ ಸಿಕ್ಕಿರಲಿಲ್ಲ. ಸೊ ಈ ಎರಡು ಯುವತಿಯರು ಏನಿದ್ರು ಅವರಿಗೆ ಅವಿವಾಹಿತರಾಗಿದ್ದ ಕಾರಣ ಇವರ ಸಂಪ್ರದಾಯ ಪ್ರಕಾರ, ಇವರು ಆ್ಯಕ್ಚುಲಿ ಕೊಡವ ಸಂಪ್ರದಾಯದವರು, ಈ ಸಂಪ್ರದಾಯದ ಪ್ರಕಾರ ಅವರಿಗೆ ಒಂದು ಮದುವೆ, ಪ್ರೇತ ಮದುವೆ ಅಂತ ಅವರು ಮಾಡ್ತಾರೆ. ಮಾಡಿದ ನಂತರ ಯಾಕಂತ ಹೇಳಿದರೆ ಒಂದು ನಂಬಿಕೆ ಇಲ್ಲಿ ಈ ಭಾಗದ ಜನರಲ್ಲಿ, ಅವರಿಗೂ ಅವಿವಾಹಿತರಾಗಿದ್ದ ಕಾರಣ ಅವರು ಇವರ ಮುಂದಿನ ಇವರ ಕುಟುಂಬದಲ್ಲಿ ಯಾವುದೇ ಮಕ್ಕಳಾಗಿರ್ಬೋದು ಅಥವಾ ಬೇರೆ ಹುಡುಗಿಯರಾಗಿರ್ಬೋದು, ಅವರಿಗೆ ಮದುವೆ ಆಗಲಿಲ್ಲ ಅಂತ ಹೇಳಿ ಆದರೆ ಏನೋ ಸಮಸ್ಯೆಗಳು ಬರ್ಬೋದು, ಅಡಚಣೆಗಳು ಬರ್ಬೋದು ಅನ್ನೋ ಕಾರಣಕ್ಕೆ ಇವರು ಅವರಿಗೊಂದು ಮದುವೆ ಮಾಡಿ ಕಾರ್ಯವನ್ನು ಮಾಡಿದಿರಿ,
ಮದುವೆ ಮಾಡಿ ಮದುವೆ ಮಾಡಿ ಕಾರ್ಯಕ್ರಮ ಮಾಡಿ ಮತ್ತು ಅದು ಅವ್ರನ್ನ ಪುನಃ ಒಂದು ದಫನ ಮಾಡೋದು.
ದಫನ ಮಾಡಿದ್ರಿ.
ಹಾಂ,
ಅಂದರೆ ಮದುವೆ ಕಾರ್ಯ ಅಂತ ಹೇಳಿದ್ರೆ ಯಾವ ಥರ ಮಾಡಿದ್ರಿ ಸರ್? ಸಾಮಾನ್ಯವಾಗಿ ಒಂದು ಎಲ್ರಿಗೊಂದು ಇದಿರ್ತದೆ, ಪ್ರೇತ ಮದುವೆ ಯಾವ ಥರ ಆಗುತ್ತೆ ಅಂತ.
ಪ್ರೇತ ಮದುವೆ ಅದೇ ಎರಡು ಮೂರ್ತಿ ಮಾಡೋದು, ಒಂದು ಹುಡುಗಂದು ಮೂರ್ತಿ, ಒಂದು ಹುಡುಗಿದ ಮೂರ್ತಿ.
ಹ್ಞೂ ಹಾಂ
ಅದಕ್ಕೆ ಮಾಮೂಲಿ ನಾವು ಯಾವಾಗ ನಮ್ಮ ಈಗ ಸಂಪ್ರದಾಯದಲ್ಲಿ ಹೇಗೆ ನಾವು ಮ ಮದುವೆ ಮಾಡ್ತೀವೋ ಅದೇ ಥರ ಮಾಡಿ ಅದಕ್ಕೆ ಎಲ್ಲ ಶಾಸ್ತ್ರ ಮಾಡಬೇಕು.
ಹ್ಞೂ
ಎಣ್ಣೆ ಅರಿಶಿಣ ಹಾಕೋದು, ನಾವು ಮತ್ತು ಇದು ಮೈ ಕಟ್ತೀವಲ್ಲ, ಇದು ಇದು ಹಣ ಕಟ್ತೀವಿ, ಅಕ್ಕಿ ಕಾಳು ಹಾಕೋದು, ಅದೆಲ್ಲ ಮಾಡಿ ಅದೆಲ್ಲ ಮಾಡಿ ಆದಮೇಲೆ ಮತ್ತೆ ದಫನ ಮಾಡೋದು.
ಎಲ್ಲ ಹ್ಞೂ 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 ದಫನ ಮಾಡುವಂಥದ್ದು. ಓಕೆ, ಇಲ್ಲಿ ಒಂದು ಕುರುಹು ಸಿಕ್ಕಿದೆ ಅಂತೆ ಫೌಂಡೇಶನ್ ಅದು, ನೋಡೋಣ ಬನ್ನಿ. ಇವರು ನಮ್ಮ ಚಿದಾನಂದ ಅವರು ಒಂದು ಫೌಂಡೇಶನ್ ಅನ್ನು ಹುಡುಕಿದ್ದಾರೆ ಇಷ್ಟು ಇದರಲ್ಲಿ. ಹಾ ಹೌದು, ಖಂಡಿತವಾಗಿಯೂ ನೋಡಿ ಮನೆ ಇತ್ತು ಅಂತ ಹೇಳಿ ನೋಡಿ ಇಲ್ಲಿ ಇಲ್ಲಿ ಇದು ಏನು ಟೈಲ್ಸ್ ಸರ್?
ಹಾಂ ಟೈ ನೋಡಿ,
ಇದು ಸಿಮೆಂಟ್ ಇದ್ದಲ್ಲ, ಸೈಡ್ ಮನೆದ?
ಇದು ಸಿಮೆಂಟ್ ಇರಬೇಕಂತ. ಇದು ಸೈಡ್ಗೂ ಇದು ಮನೆದು, ಹಾಂ ಅಂದರೆ ಒಳಗಡೆ ಬೆಡ್ರೂಮ್ದು ಒಂದು ಸೈಡು.
ಇದು ಬೆಡ್ರೂಮಾ?
ಹಾಂ,
ಇದು ಯಾರು ಇಲ್ಲಿ ಈ ಬೆಡ್ರೂಮ್ ಯಾರ್ದಾಗಿತ್ತು ಇದು?
ಇದು ಅವರ ಅಣ್ಣ ತೆಗೆದು.
ಹಾ, ಇದು ಬಸಪ್ಪ ಮತ್ತೆ ಗೌರಮ್ಮ ಅವರ ರೂಮಿನ ಟೈಲ್ಸ್ ಕಾಣ್ತಾ ಇದೆ ನೋಡಿ ನಿಮಗೆ.
ಹಾಂ, ಇದು ಇದು ಸಿಮೆಂಟ್, ಇದು ಸಿಮೆಂಟ್, ಇದು ಸಿಮೆಂಟು,
ಇದು ಸಿಮೆಂಟ್ ಇದ ಸಿಮೆಂಟ್ ಟೈಲ್ಸ್ ಅಲ್ಲ, ಇದು ಸಿಮೆಂಟಿನ ಒಂದು ಇದು ಭಾಗ. ಇದು ಇದವರ ರೂಮ್ ಆಗಿತ್ತಂತೆ.
ಸಿಮೆಂಟ್ ಟೈಲ್ಸ್ ಅದು ಕೆಂಪು ಕೆಂಪು ಕಲರ್ ಇದ್ದಿದ್ದು ಇದು ಸಿಮೆಂಟಾ?
ಅಲ್ಲೂ ಗ್ಯಾಪ್ ಇದೆ ನೋಡಿ ಒಂದು ಸರ್. Cement cement cement
ಇದು ಸಿಮೆಂಟ್ cement ಹಾಂ ಹಾಂ
ಹಾಂ ಹೌದು, ಅದೇನೋ ಜೆ ಸಿ ಬಿ ಎಲ್ಲ ಸ್ವಲ್ಪ ಕೊಕ್ಕೆ ಇದೆಲ್ಲ ಮಾಡುವಾಗ ಸ್ವಲ್ಪ ಇದಾಗಿದೆ ಅಂತ ಕಾಣ್ತದೆ.
ಹ್ಞೂ ಹೌದೌದು.
ಕೆಲಸ ಮಾಡಿದಾರಲ್ಲ, ಅಂದರೆ ಬಾಡಿಗೋಸ್ಕರ ಒಂದು ಹುಡುಕಾಟ ಆಗಿದೆ, ಎಲ್ಲ ಹುಡುಕಾಟ ಆಗಿದೆ.
ಹಾಂ, ಫುಲ್ ಎಲ್ಲ ನಾವೆಲ್ಲ ಹುಡುಕಿದ್ದಿದೆ
ಇದೊಂದು ದೊಡ್ಡ ವಿಚಾರವನ್ನು ಅವರು ನಮಗೆ ಗಮನಕ್ಕೆ ತಂದರು. ಅದೇ ರೀತಿ ಇವರ ಪತ್ನಿಯನ್ನೊಂದು ಮಾತಾಡಿಸುವ, ಯಾಕಂದರೆ ಅವರು ಅಲ್ಲಿಂದ ಸೌಂಡ್ ಬಂದದನ್ನು ಮತ್ತೆ ಆ ಒಂದು ಭೀಕರವಾಗಿ ಬರ್ತಿದ್ದಂತಹ ಒಂದು ನೀರು ಮತ್ತೆ ಗುಡ್ಡ ಎರಡು ಒಟ್ಟಿಗೆ ಬರ್ತಿದ್ದದನ್ನು ಅವರು ನೋಡಿದ್ದಾರೆ. ಸೊ ಅವರನ್ನು ಒಂದು ಅಭಿಪ್ರಾಯ ತಗೊಳ್ಬೇಕಾಗುತ್ತೆ.
ಅವ್ರ ಕಣ್ಣಾರೆ ನೋಡಿ.
ಯಾಕಂತ ಹೇಳಿದ್ರೆ ಅವರು ಅಲ್ಲಿಂದ ಮೇಲಿಂದ ಅವರು ಮತ್ತೆ ಕೆಲವರು ಬೊಬ್ಬೆ ಹೊಡೆದಿದ್ದಾರೆ, ಹೋಗಿ ಹೋಗಿ ಅಂತ.
ಹಾಂ
ಆದರೆ ಇಲ್ಲಿ ಕೇಳಲಿಲ್ಲ. ಅಂದರೆ ಇಲ್ಲಿ ಒಂದು ಪಕ್ಕದಲ್ಲೇ ಒಂದು ಸಣ್ಣ ಒಂದು ನದಿ ಹೋಗ್ತಾ ಇರೋದನ್ನ ನಾವು ಡ್ರೋನ್ ಮೂಲಕ ನಿಮಗೆ ತೋರಿಸ್ತಾ ಇದ್ದೇವೆ ನೋಡಿ. ಈ ಮೂಲಕ ಅಲ್ಲಿ ಹೋಗ್ತಾ ಇದೆ, ಅಂದರೆ ಆ ನೀರು ಹೋಗ್ತಾ ಇದೆಯಲ್ಲ ಆ ಭಾಗದಿಂದ ಇವರಿಗೆ ಸೌ ಜೋರಾಗಿ ಸೌಂಡು ಬರ್ತಾ ಇದ್ದರಿಂದ ಇಲ್ಲಿ ಅವರು ಎಷ್ಟು ಕರೆದ್ರೂ ಕೂಡ ಇಲ್ಲಿಗೆ ಕೇಳಿಸಲ್ಲ. ಈ ಹಿನ್ನೆಲೆಯಲ್ಲಿ ಅವರು ಕಣ್ಣಾರೆ ನೋಡ್ತಾ ನೋಡ್ತಾ ಇದ್ದಾಗೇನೆ ಅವರ ಮನೆ ಹೋಗುತ್ತೆ.
ಹಾಂ, ಮನೆ ಮೇಲೆ ಬಂದು.
ಇದು ಯಾವುದೋ ರಾತ್ರಿ ನಡೆದಿರುವಂಥದ್ದಲ್ಲ, ಆಗಸ್ಟ್ ಹದಿನೇಳರ ಬೆಳಿಗ್ಗೆ ಎಂಟೂವರೆ ಸುಮಾರಿಗೆ ಈ ಒಂದು ಘಟನೆ ದುರ್ಘಟನೆ ನಡೆದಿದೆ ಎರಡು ಸಾವಿರದ ಹದಿನೆಂಟರಲ್ಲಿ. ಸೊ ಅವತ್ತಿನ ಘಟನೆ ನೆನ್ಕೊಂಡು ನೆನೆಸ್ಕೊಂಡ್ರೆ ಇವತ್ತು ಕೂಡ ಮೈ ಜುಮ್ ಅನಿಸುತ್ತೆ. ಅಂತಹ ಸನ್ನಿವೇಶದಲ್ಲಿ ಇವತ್ತು ಅವರ ನಾವು ಅವರ ನಿಮ್ಮ ಪತ್ನಿಯನ್ನು ಕೂಡ ಒಂದು ಮಾತನ್ನು ಕೇಳುವ. ವೀಕ್ಷಕರೇ, ಉಮೇಶ್ ಅವರ ಪತ್ನಿ ಭೋಜಮ್ಮ ಅವರು ನಮ್ಮ ಜೊತೆ ಇದ್ದಾರೆ. ಭೋಜಮ್ಮ ಅವರು ಅವತ್ತು ದುರಂತ ಆಗುವಂತಹ ಸಮಯದಲ್ಲಿ ಒಂದು ಜೋರಾದ ಶಬ್ದ ಕೇಳುತ್ತೆ, ಜೊತೆಗೆ ಏನೋ ಒಂದು ಅಲುಗಾಟ ಶಬ್ದ ಜೋರಾಗಿರುತ್ತೆ, ಮಳೆಯ ಶಬ್ದ ಕೂಡ ಇರುತ್ತೆ ಒಟ್ಟಿಗೆನೆ. ಅವತ್ತು ನೀವು ಒಂದು ಎಂಟೂವರೆ ಅಷ್ಟೊತ್ತಿಗೆ ಟೈಮಿಗೆ ಆಗಸ್ಟ್ ಹದಿನೇಳರಂದು ನಿಮಗೆ ಅದು ಗೋಚರಿಸುತ್ತೆ. ನೀವು ಅದು ತಕ್ಷಣ ಅವರ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಅಂತಹ ಸಂದರ್ಭದಲ್ಲಿ ಅವರಿಗೆ ಅದು ಕೇಳಿಸೋದಿಲ್ಲ, ನಿಮ್ಮ ಕಣ್ಣೆದುರೇ ಅವರು ಇದಾಗ್ತಾರೆ. ಹೇಗಿತ್ತಮ್ಮ ಆ ಸನ್ನಿವೇಶ?
ಅದು ದೊಡ್ಡ ಸೌಂಡು ಬಂತು. ನಾವು ನನ್ನ ಮಗನು ನಾನು ಇಲ್ಲಿ ಊಟ ಮಾಡ್ಕೊಂಡಿದ್ದೆವು. ಊಟ ಮಾಡಿಲ್ಲ, ಸ್ವಲ್ಪ ಹಿಂಗೆ ಮಾಡಿದಷ್ಟೇ. ಅಷ್ಟೊತ್ತಿಗೆ ಸೌಂಡು ಬಂತು. ನಾನು ಹೊರಗಡೆ ಬಂದೆ, ಇಲ್ಲಿ ಕಿವಿ ಕೊಟ್ಟೆ, ಮತ್ತೆ ಬಂತು ದೊಡ್ಡ ಸೌಂಡಾಗಿ ಬಂತು.
ಹ್ಞೂ
ಇಲ್ಲಿ ಆ ನೀರು ಬಂದು ಬಿಡ್ತು. ಇಲ್ಲಿ ತನಕ ಹೋಗುವ ಬೇಕಾದರೆ ನೀರು ಬಂತು, ತುಂಬ ನೀರು ಬಂತು.
ಹ್ಞೂ ತುಂಬ ಒಮ್ಮೆಗೆ ನೀರು ಬಂತು.
ಒಮ್ಮೆಗೆ ನೀರು ಬಂತು. ಮೇಲೆ ಆರ್ತಲ್ಲಿ ಇಲ್ಲಿ ಸ ಒಂದು ಮರ ಇತ್ತು, ದೊಡ್ಡ ಮರ, ಅದರದಷ್ಟು ನೀರು ಹಾರಿತು ಮೇಲೆ ಮೇಲ್ಗಡೆ.
ಹ್ಞೂ ನೀರು ನೀರು ನೀವು ಕಣ್ಣು ನೋಡಿದಿರಿ ಅದನ್ನೆಲ್ಲ.
ಹ್ಞೂ, ನಾನು ನೋಡಿದೆ.
ಆವಾಗ ನಿಮಗೆ ಅಲ್ಲಿ ಅವರು
ಹಾಂ, ನಾನು ಬೊಬ್ಬೆ ಹಾಕಿದೆ ಇಲ್ಲಿ, ಇಲ್ಲಿ ನಿಂತು ಬೊಬ್ಬೆ ಹಾಕಿದೆ, ಜೋರು ಕಿರ್ಚಿಕೊಂಡೆ ನಾನು.
ಹಾಂ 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 ಓಡಿ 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 ಓಡಿ
ಮತ್ತೆ ನನಗೆ ಸೌಂಡೇ ಇಲ್ಲ. ಓ ಓಡಿ ಓಡಿ ಅಂತ ಅವರು ಬಾಗಿಲು ಹಾಕ್ಕೊಂಡು ಇದ್ದರು.
ಹಾಂ
ಅಂದರೆ ಅವರು ಆವಾಗ ಮೆಲ್ಲ ಬಂದಿದ್ದಷ್ಟೇ. ಇಲ್ಲಿ ಭಾವನ ಮನೆ, ಅವ್ರ ಮನೆಯಿಂದ ಹಾಗೆ ಬಂದಿದ್ದು.
ಹ್ಞೂ
ಬಂದು ಅದೇ ಒಂದು ಅರ್ಧ ಗಂಟೆಯಲ್ಲಿ ಘಟನೆ ಆಯಿತು ಅಷ್ಟೆ.
ಅರ್ಧ ಗಂಟೆಯಲ್ಲಿ ಘಟನೆ ಆಗಿದೆ ಅಂತೂ ನಿಮ್ಮ ಕಣ್ಣೆದುರೇ ನೀವು ಅದನ್ನು ನೋಡ್ಬಿಟ್ರಿ.
ಹ್ಞೂ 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 ಹಾಂ, ಹೌದು ಹೌದು.
ಆ ಮನೆ ಏನಾದರೂ ಇದಾಗೋ ಅಡಿಗೆ ಆಗೋದನ್ನು ನೀವು ಕಂಡ್ರಾ ನೀವು?
ಇಲ್ಲ, ಅದು ನೋಡಿಲ್ಲ ನಾವು. ನಾನು ನನ್ನ ಸಣ್ಣ ಮಗ ಓಡಿದೆ.
ನೀವು ಜೀವ ಭಯದಿಂದ ನೀವು ಇಲ್ಲಿಂದ ಓಡಿದ್ರಿ ಓಡಿದ್ರಿ.
ಹಾಂ, ಓಡಿದೆ. ಹ್ಞೂ,
ಅಷ್ಟೊತ್ತಿಗೆ ಆಗ್ಬೇಕಾದ್ರೆ ಇಲ್ಲಿ ಬೇರೆ ಮನೆಗಳಿದ್ದುವಾ ಅಥವಾ ನೀವು ಮಾತ್ರ ಇಲ್ಲಿಂದ ಹೋದ್ರ ಹೇಗೆ?
ಎಲ್ಲ ನಾವು ಮಾತ್ರ ಹೋಗಿದ್ದು, ನಾವು ಈ ಮನೆಯವರು.
ಈ ಎರಡು ಮನೆಯವರು ನೀವು ಹೋದ್ರಿ.
ಹ್ಞೂ ಹ್ಞೂ,
ನಿಮಗೀಗ ನಿಮ್ಮ ಕುಟುಂಬ ಒಂದು ನಿಮ್ಮ ಕಳ್ಕೊಂಡ್ರಿ ನೀವು ಅವತ್ತು ನಾ ಒಂದು ಘಟನೆ ದುರ್ಘಟನೆಯಲ್ಲಿ.
ಹೌದು ಹೌದು ಹೌದು.
ನಿಮ್ಮ ಮತ್ತು ಅವರ ಕುಟುಂಬದ ನಡುವಿನ ಇದ್ದಂತಹ ಬಾಂಧವ್ಯ, ಒಡನಾಟ ಹೇಗಿತ್ತಮ್ಮ?
ಅಂದರೆ ತುಂಬ ಚೆನ್ನಾಗಿತ್ತು. ಇವರು ಹೊರಗಡೆ ಇದ್ದರು. ಅವ್ರಿಗೆ ಒಂದು ದಿನಕ್ಕೆ ಮುಂಚೆ ನಾನು ಹೇಳಿದೆ, ಹೀಗೆ ನೀರು ಬರ್ತಾ ಉಂಟು ಅಂದರೆ. ಹದಿನಾರಕ್ಕೆ ಈ ಕಡೆ ಬಂದಿದ್ದು, ಹದಿನೇಳಕ್ಕೆ ಈ ಕಡೆ ಬಂದಿದ್ದು.
ಮೋನಿಶಾ ಆಗಿರ್ಬೋದು, ಮಂಜುಳಾ ಆಗಿರ್ಬೋದು, ನಿಮ್ಮ ಒಂದು ಕುಟುಂಬದವರೇ, ಅವರು ನಿಮ್ಮ ಜೊತೆ ಹೇಗಿದ್ರಮ್ಮ?
ಹ್ಞೂ, ಹೌದು, ಖುಷಿಯಲ್ಲಿದ್ದರು.
ಕೆಲಸ ಸಿಕ್ಕಿತ್ತಂತೆ ಮೋನಿಶ ಮೋನಿಶನಿಗೆ, ಅದೊಂದು ಖುಷಿಯಲ್ಲಿದ್ರಂತೆ, ನಾವು ಬೆಂಗಳೂರಿಗೆ ಹೋಗೋದು, ಒಂದು ನಾಲ್ಕು ದಿವಸ ಅಮ್ಮನೊಟ್ಟಿಗೆ ಇದ್ದು ಹೋಗ್ತೀನಿ ಅಪ್ಪ ಅಮ್ಮನೊಟ್ಟಿಗೆ ಅಂತ ಬಂದಿದ್ರಂತೆ.
ಖುಷಿ. ಹೌದೌದು. ಹ್ಞೂ, ಹೌದೌದು ಹೌದು,
ಸೊ ಈ ಸಂದರ್ಭದಲ್ಲಿ ಆಗಿರುವಂತಹ ಈ ಒಂದು ದುರ್ಘಟನೆ ಅಲ್ಲಮ್ಮ.
ತುಂಬ ಖುಷಿಯಲ್ಲಿದ್ದರು, ಹೇಳೋಕ್ಕಾಗಲ್ಲ.
ಅನಂತರ ನಿಮಗೆ ನಿಮಗೆ ಎಲ್ಲಿ ವ್ಯವಸ್ಥೆ ಎಲ್ಲ ಮಾಡಿದ್ರು, ನೀವು ಎಲ್ಲಿಗೆ ಹೋದ್ರಿ ಅಮ್ಮ ಇದೆಲ್ಲ ಆದಮೇಲೆ?
ನಾವು ಒಂದು ಬೆಟ್ಟ ಹತ್ತಿದ್ದು ಇಲ್ಲಾಗಿ, ಚಾರಮಣೆ ಅಂತ ಬರುತ್ತೆ. ಫಸ್ಟು ಕಾಟಗೇರಿ ಅಂತ ಬಂತು, ಕಾಟಗೇರಿಗೆ ಹೋದು. ಅಲ್ಲಿ ಏನು ಕಂಬಳಿ ಏನಿಲ್ಲ, ಟಾರ್ಪಲಿ ಮಲಗಿ.
ಟರ್ಪಲ ತುಂಬ ಕಷ್ಟಪಟ್ಟಿದ್ದೀರ. ಎಷ್ಟು ದಿವಸ ಈ ಕಷ್ಟವನ್ನು ಅನುಭವಿಸಿರ?
ಈ ಸುಮಾರು ಟೈಮ್ ಆಯಿತು, ಅದೇ ಒಂದು ತಿಂಗಳು.
ಕಷ್ಟ ಅನುಭವಿಸಿದ್ರಿ. ಊಟ ಎಲ್ಲ ಸರಿ ಆಗ್ತಿತ್ತಮ್ಮ ಅಲ್ಲಿ? ಊಟ ಎಲ್ಲ
ಸರಿ ಸರಿ ಏನು ಸರಿ ಇಲ್ಲ ಅಂದರೆ
ಊಟ ಎಲ್ಲ ನಿಮಗೆ ಹಿಡಿಸ್ತಿರ್ಲಿಲ್ಲ?
ಇಲ್ಲ.
ನಿಮಗೆ ಮತ್ತೆ ಮನೆಯನ್ನು ಸಿಕ್ಕಿತಮ್ಮ? ಮನೆ ನಿರಾಶ್ರಿತರಿಗೆ ಅಂತೇಳಿ ಮಾಡಿದ ಕಲ್ಪಿಸಿದ ಮನೆ ಸಿಕ್ಕಿದೆ ನಿಮಗೆ, ಸರ್ಕಾರದವರು ಕೊಟ್ಟದ್ದು ಸಿಕ್ಕಿದೆ.
ಮನೆ ಈಗ ಗಾಳಿಬೀಡಲ್ಲಿ ಸಿಕ್ಕುಂಟು. ಹ್ಞೂ ಹ್ಞೂ ಹ್ಞೂ, ಸಿಕ್ಕಿದೆ ಸಿಕ್ಕಿದೆ ಸಿಕ್ಕಿದೆ.
ಅಲ್ಲಿ ನಿಮ್ಮ
ನಾವು ಮೊನ್ನೆ ಬಂದಿದ್ದಷ್ಟೇ ಇಲ್ಲಿಗೆ, ಒಂದು ಪೂ ಪೂಜೆ ಇತ್ತು.
ನೀವು ಗಾಳಿಬೀಡಲ್ಲೇ ಇರುವುದಾಗ
ಮತ್ತು ಇವತ್ತು ನಮ್ಮ ಭಾವಂದು ದಿನ ಆಗಿ ನಾವು ಅಲ್ಲಿಗೆ ಹೋಗ್ತೀವಿ.
ನೀವು ಅಲ್ಲೇ ಇರ್ತೀರಿ, ಯಾವಾಗಲಾದ್ರೂ ಒಮ್ಮೆ ಇಲ್ಲಿಗೆ ಬಂದು ಹೋಗ್ತೀರಿ, ಮನೆ ಇರುವುದರಿಂದ ಬಂದು ಹೋಗ್ತಾ ಇರ್ತೀರಿ.
ಹ್ಞೂ, ಅಲ್ಲೇ ಇರ್ತೀವಿ. ಹ್ಞೂ, ಇಲ್ಲಿ ಮನೆ ಬಿಡಬೇಕು. ಹ್ಞೂ, ಹೌದೌದು. ಹ್ಞೂ, ಹೌದು.
ಇವಾಗ ನಿಮಗೆ ಅವರನ್ನು, ನಿಮ್ಮ ಭಾವ ಅವರನ್ನು, ಅವರು ಮತ್ತು ನಿಮ್ಮ ಅಕ್ಕ ಅವರನ್ನು ನೆನಪಿಸ್ಕೊಳ್ಳೋದಾದರೆ ನಿಮಗೆ ಯಾವ ಥರ ನೀವು ಅವ್ರನ್ನ ನೆನಪಿಸ್ಕೊಳ್ತೀರಿ?
ಅಕ್ಕ
ಅವ್ರನ್ನ
ಅಂದರೆ ನಾವು ವರ್ಷದಲ್ಲಿ ಅವ್ ಅವರಿಗೆ ಅಂತ ಒಂದು ಎಡೆ ಹಾಕ್ತೀವಿ ನಾವು.
ಮನೆಯಲ್ಲಿ ಇಲ್ಲಿ ಮಾಡ್ತಿ ಕಾರ್ಯ ಮಾಡ್ತೀರಿ, ವರ್ಷ ವರ್ಷ ಮಾಡ್ತೀರಿ, ನೆನಪಿಸ್ಕೊಳ್ತೀರಿ ಅವರನ್ನು.
ಎಲ್ಲಿ ಮಾಡ್ತೀವಿ ಮಾಡ್ತೀವಿ ವರ್ಷ ವರ್ಷ ಮಾಡ್ತೀವಿ ನಾವು. ಹ್ಞೂ, ವರ್ಷ ವರ್ಷ ಮಾಡ್ತೀವಿ. ಹಾಂ, ಹೌದು.
ಓಕೆ, ವೀಕ್ಷಕರೇ, ಇದಿಷ್ಟು ಭೋಜಮ್ಮ ಅವರ ನೋವಿನ ನುಡಿ. ಯಾಕಂದರೆ ಅವರಿಗೆ ಅವತ್ತು ಸೌಂಡ್ ಕೇಳಿತ್ತು, ನೀರು ಬರ್ತಾ ಇತ್ತಂತೆ, ದುಮ್ಮಿಕ್ಕಿಕೊಂಡು ಮೇಲಿಂದ ಬರ್ತಾ ಇತ್ತಂತೆ. ಸುಮಾರು ಮೂವತ್ತು ನಲವತ್ತು ಅಡಿ ಎತ್ತರದಿಂದ ನೀರು ದುಮ್ಮಿಕ್ಕಿಕೊಂಡು ಬರುತ್ತೆ. ನಾನು ಆಗಲೇ ಒಂದು ಮರ ತೋರಿಸಿದೆ, ಅದರ ಸಿಪ್ಪೆ ಕೂಡ ಹೋಗಿತ್ತಲ್ಲಿ. ಅಷ್ಟು ಎತ್ತರ ಅಂತ ಹೇಳಿದರೆ ಅದನ್ನು ನೆನೆಸ್ಕೊಳ್ಳುವಾಗಲೇ ಒಂಥರ ಭಯ ಆಗುತ್ತೆ. ನಾನು ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ? ತುಂಬ ಜನ ಕ್ವಶನ್ ಕೇಳ್ಬೋದು, ಅಲ್ಲ ನೀವು ಎರಡು ಸಾವಿರದ ಹದಿನೆಂಟರ ಸ್ಟೋರಿಯನ್ನು ಇವಾಗ ಯಾಕೆ ಮಾಡ್ತಾ ಇದ್ದೀರಿ? ಇವಾಗ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಮಳೆಗಾಲ ಸಮಯ, ಕೊಡಗು ಅಂತೂ ಯಾವಾಗಲೂ ಕೂಡ ಒಂಥರ ಅಪಾಯದ ಪ್ರದೇಶ. ಯಾವ ಟೈಮಲ್ಲೂ ಕೂಡ ಏನೂ ಬೇಕಾದರೂ ಕೂಡ ಆಗಬಹುದಂಥ ಸ್ಥಳ ಇದ್ದರೆ ಅದು ಕೊಡಗು ಈ ಒಂದು ಪ್ರದೇಶ. ಯಾಕಂದರೆ ಬೆಟ್ಟ ಗುಡ್ಡಗಳು, ಇಲ್ಲಿ ಪರಿಸರ ನಾಶಗಳು, ಸಾಕಷ್ಟು ಪರಿಸರ ನಾಶ ಆಗಿದೆ. ಮರಗಿಡಗಳನ್ನು ಕಳೆದು ಅಲ್ಲಲ್ಲಿ ಕೂಡ ಒಂದು ರೆಸಾರ್ಟ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಮಣ್ಣು ಲೂಸ್ ಆಗೋದು ಹೌದು, ಮಾನವ ನಿರ್ಮಿತ ಸಹಜವಾದ ತಪ್ಪುಗಳು. ಇಂಥ ತಪ್ಪುಗಳು ಆಗ್ ಆಗ್ತಾ ಆಗ್ತಾ ಇದೆ, ಇನ್ನೂ ಕೂಡ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಳೆಗಾಲ ಅಂತೂ ಬಂದಾಗ ಎಚ್ಚರಿಕೆಯಿಂದಿರಿ. ಜಿಲ್ಲಾಡಳಿತ ಏನು ಹೇಳುತ್ತೋ ಅದನ್ನು ಕೇಳಿ. ಇವತ್ತು ಈ ಕುಟುಂಬ ಇವತ್ತು ಕಣ್ಣೀರು ಹಾಕ್ತಾ ಇದೆ ತಮ್ಮವ್ರನ್ನ ಕಳ್ಕೊಂಡು. ಅದೇ ರೀತಿ ನಾ ಎಲ್ಲರೂ ಕೂಡ ಇಲ್ಲಿ ಇವರ ಏನು ನಾಲ್ವರು ಕಳ್ಕೊಂಡಿದ್ದಾರೆ, ನಾವು ಪಾಪ ಅವರು ಇನ್ನೂ ಒಂದು ಬದುಕಿ ಬಾಳಬೇಕಾದ ಎರಡು ಹುಡುಗಿಯರು ಕೂಡ ಇದ್ದರು. ಅವರೆಲ್ಲ ಕನಸು ಕಟ್ಕೊಂಡಿದ್ದವರು. ಸೊ ತಂದೆ ತಾಯಿ ಕೂಡ ಅಷ್ಟೇ, ನಮ್ಮ ಮಕ್ಕಳು ಇವತ್ತು ಕೆಲಸಕ್ಕೆ ಹೋಗ್ತಾರೆ, ದುಡಿತಾರೆ, ನಾಳೆ ನಮ್ಮನ್ನು ಸಾಕ್ತಾರೆ ಅನ್ನೋಂಥ ಕನಸುಗಳನ್ನು ಕಟ್ಕೊಂಡಿದ್ರು. ಪಾಪ ಬಸಪ್ಪ ಅವರಂತೂ ಹಗಲು ರಾತ್ರಿ ದುಡಿದು ಕುಟುಂಬವನ್ನು ಸಾಕ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಪಾಪ ಅವರಿಗೆ ಅಷ್ಟು ಕಷ್ಟ ಇದ್ದ ಸಂದರ್ಭದಲ್ಲಿ ಅವರನ್ನು ಒಂದು ಪ್ರಕೃತಿಯ ಒಂದು ಅಟ್ಟಹಾಸಕ್ಕೆ ಅವರು ಬಲಿಯಾದರು. ಆದರೆ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಬಲಿಯಾಗಿ ಇಲ್ಲಿ ಜೀವವನ್ನು ಕಳೆದುಕೊಳ್ತಾ ಇದ್ದಾರೆ. ಇಂಥದ್ದು ಆಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಇಂಥದ್ದು ಮುಂದೆ ಆಗಬಾರ್ದು. ಪರಿಸರ ನಾಶವನ್ನು ಮಾಡಬಾರ್ದು. ಅದರಲ್ಲೂ ಕೂಡ ಮರಗಿಡಗಳನ್ನು ಬೆಳೆಸಬೇಕು. ಎಷ್ಟು ಸಾಧ್ಯವೋ ಅಷ್ಟು ಮರಗಿಡಗಳನ್ನು ಬೆಳೆಸಿ ಸಮಾಜಕ್ಕೆ ನಾವು ಕೊಡುವ News Notout ಆಗಿ ಕೊಡುವಂತಹ ನಮ್ಮ ಒಂದು ಕಳಕಳಿ ಇದು. ಜೊತೆಗೆ ಇಂತಹ ವಿಚಾರಗಳನ್ನು ನಾವು ಮುಂದೆ ತಂದಿದ್ದಕ್ಕೆ ಏನಾದರೂ ನಿಮಗೆ ಕಮೆಂಟ್ ಇದೆ ಹೇಳುವುದಿದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.